ಇದೇನು ನೀವು ಗಣಪತಿಗಳನ್ನು ನೋಡ್ತಾ ಇದ್ದೀರಾ, ಇದೆಲ್ಲವೂ ಕೂಡ ಕೇವಲ ಐದು ಐನೂರು ರೂಪಾಯಿ ಕೊಡುವಂತಹ ಗಣಪತಿಗಳು. ಎಷ್ಟಿದೆ ನೋಡಿ. ಇದು ನಾವು ಹೊರಗಡೆ ಮಾರ್ಕೆಟಲ್ಲಿ ತಗೋತೀವಿ ಅಂತಂದರೆ ಮೂರು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿಗೂ ಕೂಡ ಮಾರುವಂಥವ್ರು ಇದ್ದಾರೆ.
ಪಕ್ಷಿ ಮೇಲೆ ಮೇಡಮ್ ಇದು.
ಇದು ಬುಕ್ ಆಗಿರೋದಾ ಸರ್? ಚೀಟಿ ಬರೆದಿರೋದು.
ಹೌದು ಮೇಡಮ್, ಹೌದು.
ಇದು ಆಲ್ರೆಡಿ ಬುಕ್ ಮಾಡ್ಕೊಂಡಿರೋರು ಹಿಂಗೆ ಚೀಟಿ ಬರೆದು ನೇಮ್ ಬರೆದು ಹಾಕ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಎರಡು ಮೂರು ರೀಟೇಕ್ ತ ರೀಟೇಕ್ ತನ್ನ ತಗೊಂಡ್ವಿ. ಮಂಜು ಅವ್ರು ಯಾಕೋ ಪಾಪ ಅವರು, ಮೇಡಮ್ ನನಗೆ ಮಾತಾಡೋಕ್ಕಾಗಲ್ಲ ಮೇಡಮ್, ನೀವೇ ಮಾತಾಡಿ ಅಂದರು. ಅದಕ್ಕೋಸ್ಕರ ನಾನೇ ಮಾತಾಡ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನೀವಿರುವಂತಹ ಊರಿನಲ್ಲೇ ಕೇವಲ ಒಂದು ಹತ್ತು ಹದಿನೈದು ದಿವಸ ಮಾಡುವಂತಹ ಬಿಸ್ನೆಸ್ ಇದು. ಆ ಒಂದು ಬಿಸ್ನೆಸ್ ಐಡಿಯಾದ ಬಗ್ಗೆ ತಿಳಿಸ್ತೀನಿ. ಇದು ಬಂದು ಸಾವಿರಕ್ಕೆ ಸಾವಿರ ರೂಪಾಯಿ ಲಾಭ, ಐದು ಸಾವಿರಕ್ಕೆ ಐದು ಸಾವಿರ ರೂಪಾಯಿ ಲಾಭ, ಈ ರೀತಿಯಾಗೂ ಲಾಭ ಮಾಡ್ಕೊಂಡು ಮಾಡ್ಕೋತಾ ಇರುವಂತಹ ಬಿಸ್ನೆಸ್ಸೇ ಇದು. ನಿಮ್ಮ ಸುತ್ತಮುತ್ತ ಕೆಲವ್ರು ಮಾಡ್ತಾರೆ. ಅದೇ ರೀತಿಯಾಗಿ ನಿಮ್ಗೊಂದು ಇದು ಐಡಿಯಾ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಮೈಸೂರಿನಲ್ಲಿ ಒಂದು ಜಾಗಕ್ಕೆ ಬಂದಿದ್ದೀನಿ. ಇದು ಬಂದು ಈ ಕುಲಕಸುಬು ಮಾಡ್ತಾರೆ ನೋಡಿ. ಸಾಮಾನ್ಯ ನಾನು ನೇಕಾರರದೆಲ್ಲ ವಿಡಿಯೋ ಮಾಡ್ತಾ ಇರ್ತೀನಲ್ಲ, ನೇಕಾರರದ್ದಾಗಿರ್ಬೋದು, ಈ ಬೊಂಬೆ ಮಾಡೋಂಥವ್ರದ್ದಾಗಿರ್ಬೋದು, ಕುಲಕಸುಬುಗಳು ಮಾಡ್ತಾ ಇರೋಂಥವ್ರು ವಿಡಿಯೋ ಮಾಡಲಿಕ್ಕೆ ನಂಗೊಂದು ಸ್ವಲ್ಪ ಖುಷಿ ಆಗುತ್ತೆ. ಯಾಕಂದರೆ ಅದು ಬೆಳಿಬೇಕು, ನೆಕ್ಸ್ಟ್ ಪರಂಪರೆಗೂ ಬರಬೇಕು ಅಂತ ಅಂದ್ಬಿಟ್ಟು ನಾನು ಸಾಕಷ್ಟು ಹೇಳಿರ್ತೀನಿ. ಅದೇ ರೀತಿಯಾಗಿ ಮೈಸೂರಿನಲ್ಲಿ, ಮೈಸೂರಿನ ಪಕ್ಕ ಒಂದು ಹಳ್ಳಿ ಇದೆ ಇಲ್ಲಿ ಉದ್ಬೂರು ಅಂದ್ಬಿಟ್ಟು. ಈ ಒಂದು ಗ್ರಾಮದಲ್ಲಿ ಕುಂಬಾರರು ಬಂದು ತಾತನ ಕಾಲದಿಂದನೂ ಕೂಡ ಮಣ್ಣಿನಿಂದ ಗಣಪತಿ ಮಾಡುವಂತಹ ಒಂದು ಕಸಬನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆ ಒಂದು ಜಾಗಕ್ಕೆ ಬಂದಿದ್ದೀನಿ. ಇದಕ್ಕೂ ಬಿಸ್ನೆಸ್ ಐಡಿಯಾಗೂ ಏನು ಸಂಬಂಧ ಅಂದರೆ ನಾನು ತಿಳಿಸ್ತೀನಿ. ವಿಡಿಯೋನ ದಯವಿಟ್ಟು ಸಂಪೂರ್ಣವಾಗಿ ಮಾಡಿ. ಹಾಗೆ ಇದು ಯಾವುದೇ ರೀತಿಯಾಗಿ ಹಣ ತಗೊಂಡು ಮಾಡ್ತಾ ಇರುವಂತಹ ಪ್ರಮೋಷನ್ ವಿಡಿಯೋ ಆ ಥರ ಎಲ್ಲ ಏನೂ ಇಲ್ಲ. ನಾನು ಹೇಳಿದ್ನಲ್ಲ, ಕುಲ ಕಸುಬಿಗೆ ನಮ್ಮ ಕೈಲಾದಂತಹ ಸಪೋರ್ಟ್ನ ನಾವು ಮಾಡಬೇಕು. ಅದೇ ರೀತಿಯಾಗಿ ಮಾಡ್ತಾ ಇರುವಂತಹ ವಿಡಿಯೋ ಇದು ಅಷ್ಟೇ. ಬನ್ನಿ ಇವಾಗ ನಾ ಉದ್ಬೂರು, ನಾ ಹೇಳಿದ್ನಲ್ಲ ಮೈಸೂರು ಪಕ್ಕ ಉದ್ಬೂರು ಗ್ರಾಮದಲ್ಲಿ ಒಂದು ಮೂರು ತಲೆಮಾರಿಂದ ಈ ಒಂದು ಏನು ಕುಂಬಾರಿಕೆ ಅಂತ ಹೇಳ್ತೀವಿ, ಮಣ್ಣಿಂದ ಮಾಡುವಂತಹ ಈ ಗಣಪತಿಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಇವರು. ಇವ್ರನ್ನ ಮಾತಾಡ್ಸೋಣ. ಹಾಗೆ ಸಾಕಷ್ಟು ಗಣಪತಿ ಮೂರ್ತಿಗಳನ್ನೆಲ್ಲ ಮಾಡಿದ್ದಾರೆ. ಅತಿ ಕಡಿಮೆ ಬೆಲೆಗೆ ಗಣಪತಿಗಳನ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಹೊರಗಡೆ ಮಾರ್ಕೆಟಲ್ಲಿ ತಗೊಳ್ಳೋದಕ್ಕೂ ಇವ್ರ ಹತ್ರನೇ, ತಯಾರಕರು ಏನಿರುತ್ತೆ ಇವ್ರ ಹತ್ರ ತಗೊಳಕ್ಕೂ ತೀರಾ ಫಿಫ್ಟಿ ಪರ್ಸೆಂಟ್ ಡಿಫ್ರೆನ್ಸ್ ಇದೆ. ಅವ್ರು ಏನೇನೆಲ್ಲ ಗಣಪತಿಗಳನ್ನ ಮಾಡಿದ್ದಾರೆ, ಎಷ್ಟೆಷ್ಟು ರೇಟ್ ಇರುತ್ತೆ ಎಲ್ಲವನ್ನ ಕೂಡ ತಿಳಿಸ್ತೀನಿ. ಕೊನೆಯಲ್ಲಿ ನಿಮಗೊಂದು ಬಿಸ್ನೆಸ್ ಐಡಿಯಾನ ಕೂಡ ಖಂಡಿತವಾಗ್ಲೂ ಕೊಡ್ತೀನಿ. ಬನ್ನಿ ಇವಾಗ ಈ ಮಣ್ಣಿನ ಗಣಪತಿ ಮಾಡಿರುವಂತಹ ಯುವ ಕುಂಬಾರರು ಏನಿದ್ದಾರೆ ಅವ್ರನ್ನ ಮಾತಾಡ್ಸೋಣ. ಸರ್, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಮಂಜು ಅಂತ ಮೇಡಮ್.
ಎಷ್ಟು ವರ್ಷದಿಂದ ಈ ಕೆಲಸವನ್ನು ಮಾಡ್ತಾ ಇದ್ದೀರಾ ಸರ್?
ಮೇಡಮ್, ನಮ್ಮ ತಾತನ ಕಾಲದಿಂದ ಮಾಡ್ತಾಯಿದ್ದೀವಿ ಮೇಡಮ್.
ನಿಮ್ಮ ತಾತನ ಕಾಲದಿಂದ ಮಾಡ್ತಾ ಇದ್ದೀರಾ ಸರ್.
ಹೌದು,
ಈಗ ಸಾಮಾನ್ಯ ಈಗಿನ ಯೂತ್ಸು ಜಾಸ್ತಿ ಹೊರಗಡೆ ಕೆಲಸಕ್ಕೆ ಹೋಗೋದು ಆ ಥರ ಎಲ್ಲ ಇರುತ್ತೆ.
ಹೌದು ಮೇಡಮ್.
ನೀವೇನು ಓದ್ಕೊಂಡಿದ್ದೀರಾ ಸರ್?
ಮೇಡಮ್, ನಾನು ಡಿಗ್ರಿ ಆಗಿದೆ
ಡಿಗ್ರಿ ಆಗಿ ಕೆಲಸ ಮಾಡ್ತಾ ಇದ್ದೀರಾ ಸರ್?
ಮೇಡಮ್. ಗೌರ್ಮೆಂಟ್ ಕೆಲಸಕ್ಕೆಲ್ಲ ಅಪ್ಲೈ ಮಾಡ್ದೋ, ಯಾವುದೂ ಸಿಗಲಿಲ್ಲ. ಲಾಸ್ಟಲ್ಲಿ ನಮ್ಮ ಇದನ್ನೇ ನಮ್ಮ ತಂದೆ ಮಾಡ್ತಿದ್ರು, ಅದನ್ನೇ ಪರಂಪರೆಯಾಗಿ ಮುಂದುವರ್ಸೋಣ ಅಂತ ನಾನು ಈ ಕೆಲಸಕ್ಕೆ ಮತ್ತೆ ಬಂದ್ಬಿಟ್ಟೆ ಮೇಡಮ್.
ಹೌದಾ?
ಹಾಂ
ಎಷ್ಟು ಒಂದು ವರ್ಷದಲ್ಲಿ, ಬನ್ನಿ ಸರ್ ಮಾತಾಡ್ಕೊಂಡು ಹೋಗೋಣ. ಒಂದು ವರ್ಷದಲ್ಲಿ ಎಷ್ಟು ತಿಂಗಳುಗಳ ಕಾಲ ಈ ಒಂದು ಕೆಲಸ ಮಾಡ್ತೀರಾ ಸರ್?
ಮೇಡಮ್, ಆರು ತಿಂಗಳು ಕೆಲಸ ಮಾಡ್ತೀವಿ ಮೇಡಮ್.
ಆರು ತಿಂಗಳು ಈ ಕೆಲಸ ಆಗುತ್ತೆ.
ಹೌದು ಮೇಡಮ್. ಟೋಟಲಾಗಿ ಒಂದು ನೂರೈವತ್ತು ಪೀಸು ಇನ್ನೂರು ಪೀಸ್ ಮಾಡೋಕ್ಕೆ ಒಂದು ಆರು ತಿಂಗಳು ಬೇಕು ಮೇಡಮ್.
ಆರು ತಿಂಗಳು ಬೇಕು.
ಹಾಂ
ಅದು ಒಂದು ಈ ವರ್ಷನೇ ಖಾಲಿ ಆಗುತ್ತಲ್ವಾ ಸರ್?
ಹಾಂ, ಈ ವರ್ಷನೇ ಖಾಲಿ ಆಗುತ್ತೆ ಮೇಡಮ್.
ಖಾಲಿ ಆಗಿಬಿಡುತ್ತೆ ಸರ್.
ಹೌದು ಮೇಡಮ್.
ನಿಮ್ಮ ಇಲ್ಲಿಗೂ ಮಾರ್ಕೆಟ್ಗೂ ಎಷ್ಟು ಡಿಫ್ರೆನ್ಸ್ ಬರ್ಬೋದು ಸರ್ ರೇಟೆಲ್ಲ?
ಮೇಡಮ್, ಇಲ್ಲಿ ನಮ್ಮ ಹತ್ರ ಇದು ತ ಇಲ್ಲಿ ಊರಲ್ಲಾದರೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ನಾವು ಹೋಲ್ಸೇಲ್ ಕೊಟ್ಟರೆ ಒಂದು ಐದು ಸಾವಿರ ರೂಪಾಯಿಗೆಲ್ಲ ಕೊಟ್ಬಿಡ್ತೀವಿ ಮೇಡಮ್.
ಐವತ್ತಕ್ಕೆ ಐವತ್ತು ಪರ್ಸೆಂಟ್ ಲಾಭ ಲಾಭ ಇರುತ್ತೆ.
ಐವತ್ತು ಪರ್ಸೆಂಟು ಲಾಭ ಮೇಡಮ್ ಅವ್ರಿಗೆ. ಹೌದು ಮೇಡಮ್.
ನಿಮ್ಮ ಹತ್ರ ಎಲ್ಲ ಹೋಲ್ಸೇಲಾಗಿ ಬಂದು ತಗೊಳ್ಳೋರೆಲ್ಲ ತಗೋತಾರೆ.
ತಗೋ ಹಾಂ ತಗೋತಾರೆ ಮೇಡಮ್. ನಮ್ಮ ಆ್ಯಕ್ಚುಲಿ ಅಂದರೆ ಈಗ ಗುಂಡ್ಲುಪೇಟೆ, ಚಾಮರಾಜನಗರ, ಮೈಸೂರು.
ಮೈಸೂರು, ವಿದ್ಯಾರಣ್ಯಪುರಮು ಎಲ್ಲ ಬಂದು ತಗೋತಾರೆ ಮೇಡಮ್.
ನೀವು ಒಬ್ಬರೇ ಮಾಡ್ತೀರಾ ಅಥವಾ ನಿಮ್ಮ ಫ್ಯಾಮಿಲಿ ಏನಾದ್ರು ಮಾಡಿ ಯಾರ್ಯಾರು ಮಾಡ್ತೀರಾ ಸರ್?
ಫ್ಯಾಮಿಲಿ ಎಲ್ಲ ಮಾಡ್ತಾರೆ ಮೇಡಮ್. ನಮ್ಮ ನಮ್ಮ ತ ನಮ್ಮ ತಂದೆಗೆ ಹುಷಾರಿರಲಿಲ್ಲ, ನಮ್ಮ ತಾಯಿ ನಾನು ಮತ್ತು ಇಷ್ಟೇ ಜನ ಮಾಡಿದ್ದೀವಿ ಮೇಡಮ್, ಸೇರ್ಕೊಂಡು ಮಾಡಿದ್ದೀವಿ ಮೇಡಮ್.
ಹಾಂ, ನೀವಿಬ್ಬರು ಸೇರ್ಕೊಂಡು ಮಾಡಿರೋವಂಥದ್ದು ಸರ್. ಈಗ ತೋರಿಸ್ಬೋದಲ್ಲ ಸರ್ ಒಂದೊಂದಾಗಿ?
ಹ್ಞೂ ತೋರಿಸಿ ಮೇಡಮ್. ಹ್ಞೂ ಕವರ್ ಎತ್ಬಿಡ ಮೇಡಮ್.
ಈಗ ಸಾಮಾನ್ಯ ಇವ್ರು ಹೇಳಿದ್ರು, ನಾನು ಕೆಲವು ಅಲ್ಲೊಂದು ಗಣಪತಿ ತೋರಿಸಿದ್ರು, ಇವರು ಕುಂಬಾರರು ಇವ್ರು ಕೊಡ್ತಾ ಇರೋಂಥ ತಯಾರಕರು ಕೊಡ್ತಾ ಇರೋವಂಥದ್ದು ಬಂದು ಕೇವಲ ಐದು ಸಾವಿರ ರೂಪಾಯಿಗೆ. ಬಟ್ ಅದೆಲ್ಲ ಹೊರಗಡೆ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಯಾಕಂದ್ರೆ ನಾವು ಚಿಕ್ಕದು ಇಷ್ಟು ಮೂರ್ತಿ ತರಬೇಕಂದ್ರೆ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಎಲ್ಲ ಕೊಟ್ಟಿರ್ತೀವಲ್ಲ, ಅಂಥದ್ದೆಲ್ಲ ಇವ್ರ ತಯಾರಕರ ಹತ್ರ ಬಹಳ ಅಂದರೆ ಬಹಳ ಕಡಿಮೆ ರೇಟಿಗೆ ಬರುತ್ತೆ. ಏನು ಮಾಡೋಕ್ಕಾಗಲ್ಲ, ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಇದೊಂದು ವ್ಯಾಪಾರದ ಒಂದು ರೀತಿ ರಿವಾಜುಗಳೇನಿರುತ್ತೆ ಹಂಗೇನೆ ನಡ್ಕೊಂಡು ಹೋಗುತ್ತೆ. ತಯಾರಕರಿಗೆ ಏನು ರೇಟ್ ಇರುತ್ತೆ ಅಷ್ಟೇ ರೇಟ್ ಇರುತ್ತೆ. ನೆಕ್ಸ್ಟ್ ವ್ಯಾಪಾರ ಮಾಡೋಂಥವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಲಾಭ ಇರುತ್ತೆ. ಸಾಕಷ್ಟು ಗಣಪತಿಗಳನ್ನು ಮಾಡಿಟ್ಟಿದ್ದಾರೆ ಇವರು. ತಾತನ ಕಾಲದಿಂದನೂ ಏನು ಮಾಡ್ಕೊಂಡು ಬರ್ತಾ ಇದ್ದಾರೆ ಮೂರು ಪರಂಪರೆಯಿಂದ, ಅದಕ್ಕೋಸ್ಕರ ಅದೇ ಒಂದು ಜಾಗದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಧೂಳೆಲ್ಲ ಆಗಬಾರ್ದು ಅಂತ ಅಂದ್ಬಿಟ್ಟು ಪೂಜೆ ಮಾಡುವಂಥ ಗಣಪತಿ ಸುಮ್ಮನೆ ಧೂಳೆಲ್ಲ ಮಾಡಿಕೊಡ್ಬಾರ್ದು ಅಂತ ಅಂದ್ಬಿಟ್ಟು ಎಲ್ಲ ಪ್ಲಾಸ್ಟಿಕ್ಕಿಂದ ಕವರ್ ಮಾಡಿದ್ದಾರೆ, ರೆಡಿ ಮಾಡಿಬಿಟ್ಟು.
ಹೌದು
ಇದರ ರೇಟನ್ನು ಕೇಳೋಣ. ಎಷ್ಟು ಅಡಿ ಬರುತ್ತೆ ಸರ್ ಇದು?
ಮೇಡಮ್. ಇದು ಹಾಂ ಓಕೆ ಮೇಡಮ್.
ಇಲ್ಲಿ ಬಂದ್ಬಿಡಿ ಸರ್.
ಇದು ಬಂದು ಮೇಡಮ್ ನಾಲ್ಕು ನಾಲ್ಕು ಅಡಿ ಬರುತ್ತೆ ಮೇಡಮ್.
ನಾಲ್ಕು ಅಡಿ ಬರುತ್ತಾ?
ಹೌದು ಮೇಡಮ್.
ಎಷ್ಟು ಸರ್ ಇದು? ನೀವು ಕೊಡೋ ರೇಟ್ ಎಷ್ಟು ಸರ್?
ಮೇಡಮ್ ನಾವು ಕೊಡೋದು ಇಲ್ಲಿ ಒಂಬತ್ತು ಸಾವಿರ ಎಂಟು ಸಾವಿರ ಹೇಳ್ತೀವಿ ಮೇಡಮ್.
ಒಂಬತ್ತು ಸಾವಿರ ಎಂಟು ಸಾವಿರ
ಆ ಒಂಬತ್ತು ಸಾವಿರದಿಂದ ಎಂಟು ಸಾವಿರ ರೂಪಾಯಿ ಹೇಳ್ಬಿಟ್ಟು ಬುಕ್ ಮಾಡಿಬಿಡ್ತೀವಿ ಮೇಡಮ್. ಹಾಂ
ಬುಕ್ ಮಾಡ್ತೀರಾ. ಇವರು ಬಂದು ಹೋಲ್ಸೇಲ್ ಬೆಲೆಗೂ ಕೊಡ್ತಾರೆ. ಅಂದರೆ ಹೋಲ್ಸೇಲರ್ಗಳು ಹೊರಗಡೆ ನಿಮ್ಮ ನಿಮ್ಮ ಊರುಗಳಲ್ಲಿ ಏನು ವ್ಯಾಪಾರ ಮಾಡ್ತಾರೆ ನೋಡಿ, ಒಂದಷ್ಟು ಗಣಪತಿಗಳನ್ನೆಲ್ಲ ಇಟ್ಕೊಂಡು ಚಿಕ್ಕದ್ರಿಂದ ದೊಡ್ಡ ಸೈಜ್ವರೆಗೂ ಅಂಗಡಿಗಳೆಲ್ಲ ಸಿಗುತ್ತಲ್ಲ, ಗಣಪತಿ ಸ್ಟಾಲ್ಗಳೆಲ್ಲ ಇರುತ್ತಲ್ಲ, ಅವರಿಗೆ ಹೋಲ್ಸೇಲ್ ಬೆಲೆಯಲ್ಲಿ ಕೊಡ್ತಾರೆ. ಅಂದರೆ ಅಲ್ಲಿ ನಿಮಗೆ ಹತ್ತು ಸಾವಿರ ರೂಪಾಯಿಗೆ ಸಿಗುವಂತಹ ಗಣಪತಿ ಇವರು ಐದು ಸಾವಿರ ರೂಪಾಯಿ ಕೊಟ್ಟಿರುವಂಥದ್ದಷ್ಟೇ. ಬಟ್ ರೀಟೇಲ್ ಆಗೋ ಕೊಡ್ತಾರೆ. ಒಂದು ಗಣಪತಿ ಎರಡು ಗಣಪತಿನ ಬಂದು ತಗೊಳ್ಳೋರು ಇರ್ತಾರೆ. ಬಟ್ ಆದರೆ ಹೋಲ್ಸೇಲ್ ಬೆಲೆಗಿಂತ ಒಂದು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಎಕ್ಸ್ಟ್ರಾ ಇರುತ್ತೆ ಅಷ್ಟೇ. ಅಂದರೆ ನೀವು ಹೊರಗಡೆಗೂ ಇಲ್ಲಿಗೂ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ನಿಮ್ಗೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ದುಡ್ಡಂತೂ ಉಳಿ ಉಳಿತಾಯ ಆಗುತ್ತೆ. ಆ್ಯಕ್ಚುಲಿ ಎರಡು ಮೂರು ರೀಟೇಕ್ ತ ರೀಟೇಕ್ ತನ ತಗೊಂಡ್ವಿ. ಮಂಜು ಅವ್ರು ಯಾಕೋ ಪಾಪ ಅವರು ಮೇಡಮ್ ನನಗೆ ಮಾತಾಡೋಕ್ಕಾಗಲ್ಲ ಮೇಡಮ್ ನೀವೇ ಮಾತಾಡಿ ಅಂದರು, ಅದಕ್ಕೋಸ್ಕರ ನಾನೇ ಮಾತಾಡ್ತಾ ಇದ್ದೀನಿ. ಪಾಪ ಅವ್ರ ಕ ಅವ್ರ ಕೆಲಸವನ್ನು ಅವ್ರು ಮಾಡ್ತಾರೆ, ನಮ್ಮ ಕೆಲಸ ಮಾತಾಡೋದೇ ನಮ್ಮ ಕೆಲಸ. ಸೊ ಅದಕ್ಕೆ ನಾನೇ ಮಾತಾಡ್ತಿದ್ದೀನಿ. ನೀವು ಎಲ್ಲೇನು ನೋಡ್ತಾ ಇದ್ದೀರಾ ಗಣಪತಿನ, ನಿಜಕ್ಕೂ ನನಗೊಂದು ಸ್ವಲ್ಪ ಬೇಜಾರು ಆಯಿತು. ಯಾಕಂದರೆ ಶ್ರಮಪಟ್ಟು ಈಗ ರೈತರದ್ದು ಬೆಳೆ ಮತ್ತು ವ್ಯಾಪಾರಸ್ಥರ ನಡುವೆ ಡಿಫ್ರೆನ್ಸ್ ಏನು ಸಿಗುತ್ತಲ್ಲ, ನಾನು ಸಾಕಷ್ಟು ವೀಡಿಯೋದಲ್ಲಿ ಹೇಳಿದ್ದೀನಿ. ಏನು ಒಂದು ರೂಪಾಯಿ ಕೊತ್ತಂಬರಿ ಸೊಪ್ಪು ನಾವು ಮಾರ್ಕೆಟಲ್ಲೆಲ್ಲ ತೊಗೋಬೇಕು ಅಂದರೆ, ನಾವು ಹೋಗಿ ಅಂಗಡಿಗಳಲ್ಲಿ ತೊಗೋಬೇಕು ಅಂದರೆ ಐದು ರೂಪಾಯಿ ಆಗಿರುತ್ತೆ. ಬಟ್ ರೈತರಿಗೆಲ್ಲ ಕಡಿಮೆನೇ ಸಿಕ್ಕಿರುತ್ತೆ ಅಂತ ಸೇಮ್ ಅದೇ ರೀತಿ ಆಯಿತು ಇದು. ಬಟ್ ಅದು ತಪ್ಪು ಅಂತಲೂ ಅದು ಹೇಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಅದು ವಹಿವಾಟುಗಳು ನಡೆಯೋದೇ ಆ ರೀತಿ. ಇದೇನು ನೀವು ಗಣಪತಿಗಳನ್ನು ನೋಡ್ತಾ ಇದ್ದೀರಾ, ಇದೆಲ್ಲವೂ ಕೂಡ ಕೇವಲ ಐದು ಐನೂರು ರೂಪಾಯಿ ಕೊಡುವಂತಹ ಗಣಪತಿಗಳು. ಎಷ್ಟಿದೆ ನೋಡಿ. ಇದು ನಾವು ಹೊರಗಡೆ ಮಾರ್ಕೆಟಲ್ಲಿ ತಗೋತೀವಿ ಅಂತಂದರೆ ಮೂರು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿಗೂ ಕೂಡ ಮಾರುವಂಥವ್ರು ಇದ್ದಾರೆ. ಸೊ ಇದೆಲ್ಲ ಏನು ನೋಡ್ತಾ ಇದ್ದೀರಿ, ಇದೆಲ್ಲವೂ ಕೂಡ ಈ ತಯಾರಕರು ಏನಿದ್ದಾರೆ, ಮಾಡೋವಂಥವ್ರು ಏನಿರ್ತಾರೆ, ಇವರು ಕುಂಬಾರರುಗಳು, ಇವ್ರುಗಳು ಕೊಡುವಂಥದ್ದೆಲ್ಲ ಬರೀ ಇದು ಇವ್ರು ಕೊಡ್ತಾ ಇರೋಂಥ ಸದ್ಯಕ್ಕೆ ಇದು ಬರೀ ಐನೂರು ರೂಪಾಯಿ. ಹೋಲ್ಸೇಲಾಗಿ ಒಂದು ಹತ್ತು ಗಣಪತಿನ ಹೋಲ್ಸೇಲಾಗಿ ತಗೊಳ್ಳೋಂಥವ್ರಿಗೂ ಕೂಡ ಐನೂರು ರೂಪಾಯಿ ಕೊಟ್ಬಿಡ್ತಾರೆ. ಇಲ್ಲ ನಮಗೆ ಒಂದೇ ಗಣಪತಿ ಸಾಕು ಅಂದರೆ ಬರೀ ಒಂದು ಸಾವಿರ ರೂಪಾಯಿಗೆ ನಿಮಗೆ ಈ ಒಂದು ಗಣಪತಿ ಸಿಗ್ತಾರೆ. ಹೊರಗಡೆಗೂ ಇಲ್ಲಿಗೂ ನಿಮಗೆ ಆಲ್ಮೋಸ್ಟ್ ಒಂದು ಎರಡು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ ನಿಮಗೆ ಉಳಿತಾಯ ಆಗುತ್ತೆ ಸಿಂಗಲ್ ತೊಗೊಂಡ್ರೆ. ಬಟ್ ಹೋಲ್ಸೇಲಾಗಿ ತೊಗೊಂಡ್ರೆ ಜಸ್ಟ್ ಐನೂರು ರೂಪಾಯಿ. ಹೊರಗಡೆ ವ್ಯಾಪಾರ ಮಾಡೋಂಥವ್ರು ಮೂರು ಸಾವಿರ ರೂಪಾಯಿ ಕಡಿಮೆ ಆ ಗಣಪತಿಯನ್ನು ಕೊಡೋದಿಲ್ಲ. ಅದೆಲ್ಲವೂ ಕೂಡ ಐನೂರು ರೂಪಾಯಿ ಕೊಡುವಂತಹ ಗಣಪತಿ. ಇದೆಲ್ಲವೂ ಎಷ್ಟು ಸರ್ ಹೋಲ್ಸೇಲಾಗಿ ನೀವು ಕೊಡುವಂಥದ್ದು?
ಮೇಡಮ್ ಇವೆಲ್ಲ ಒಂದು ಸಾವಿರ ರೂಪಾಯಿ ಮೇಡಮ್.
ಇವೆಲ್ಲವೂ ಕೂಡ ಅದಕ್ಕಿಂತ ಇದು ಸ್ವಲ್ಪ ಎತ್ತರ ಹೈಟ್ ಇದೆ, ಎತ್ತರ ಇದೆ ಎತ್ತರ ಇದೆ.
ಸೊ ಹೈಟ್ ಇದೆ, ಎತ್ತರ ಹಾಂ ಹೈಟ್ ಇದೆ ಮೇಡಮ್. ಹೌದು ಮೇಡಮ್.
ಇದೆಲ್ಲವೂ ಕೂಡ ನಿಮಗೆ ಒಂದು ಸಾವಿರ ರೂಪಾಯಿಗೆ ಸಿಗುವಂತಹ ಗಣಪತಿ ಹೋಲ್ಸೇಲಾಗಿ. ಇಲ್ಲ ನಮಗೆ ಒಂದೇ ಗಣಪತಿ ಸಾಕು ಅಂತಂದರೆ ನಿಮಗೆ ಎರಡು ಸಾವಿರ ರೂಪಾಯಿಗೆ ಈ ಒಂದು ಒಂದೂವರೆ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿಗೆ ನಿಮ್ಮ ಸಂತೋಷ ಅಷ್ಟೇ. ಹೊರಗಡೆ ನಿಮ್ಗೆ ಅಷ್ಟೊಂದು ಕಾಸ್ಟ್ಲಿ ಬೀಳ್ತಿತ್ತು, ಕೊಟ್ಟರೆ ಅವ್ರಿಗೊಂದು ಕಸುಬಿಗೆ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ ಅಷ್ಟೇ. ಸೊ ಇದೆಲ್ಲವೂ ಕೂಡ ಎರಡು ಸಾವಿರ ರೂಪಾಯಿಗೆ ರೀಟೇಲಾಗಿ ಸಿಗುವಂಥದ್ದು. ಹೋಲ್ಸೇಲ್ ಆದರೆ ಇದು ಕೂಡ ಒಂದು ಸಾವಿರ ರೂಪಾಯಿಗೆ ಸಿಗುವಂತಹ ಗಣಪತಿಗಳು. ಪ್ರತಿಯೊಂದು ಕೂಡ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಒಂದು ಲಕ್ಷಣ ಆಗಿರ್ಬೋದು ಅಥವಾ ಒಂಥರ ಕೆಲವೊಂದು ಕೆಲಸಗಳು ಅಷ್ಟು ನೀಟಾಗಿ ಬರಲ್ಲ, ಬಟ್ ಎಲ್ಲವೂ ಕೂಡ ಫಿನಿಶಿಂಗ್ ಆಗಲಿ ನೀಟಾಗಿ ಕೊಟ್ಟಿದ್ದಾರೆ. ಇನ್ನೊಂದು ವಿಚಾರ, ಎಲ್ಲವೂ ಕೂಡ ಮಣ್ಣಿನ ಗಣಪತಿಗಳೇ, ಯಾವುದೂ ಕೂಡ ಯಾವ ಪಿ ಒ ಪಿ ಆ ರೀತಿಯಾಗಿ ಏನೂ ಯೂಸ್ ಮಾಡಿಲ್ಲ. ಎಲ್ಲವೂ ಏನು ನಮ್ಮ ಸರ್ಕಾರದ ರೂಲ್ಸ್ ಇದೆ ಎಲ್ಲವೂ ಕೂಡ ಫಾಲೋ ಮಾಡಿಕೊಂಡು ಮಣ್ಣಿನ ಗಣಪತಿಗೆ ಮೇಲ್ಗಡೆ ಬಣ್ಣವನ್ನು ಹಾಕಿರುವಂಥದ್ದು. ಇನ್ನು ಇದೆಲ್ಲವೂ ಬಂದು ಇದೆಲ್ಲ ಎಷ್ಟು ಸರ್ ಹೋಲ್ಸೇಲ್ ರೇಟು?
ಮೇಡಮ್ ಇವೆಲ್ಲ ಒಂದೂವರೆ ಸಾವಿರ ಮೇಡಮ್.
ಇದೆಲ್ಲವೂ ಕೂಡ ಒಂದೂವರೆ ಸಾವಿರ, ಕೇವಲ ಒಂದೂವರೆ ಸಾವಿರ ರೂಪಾಯಿಗೆ ನಿಮಗೆ ಇಷ್ಟು ಎತ್ತರದ ಗಣಪತಿಗಳು ಸಿಗ್ತಾ ಇದೆ.
ಒಂದೂವರೆ ಸಾವಿರ
ಒಂದೊಂದು ಡಿಸೈನಲ್ಲೂ ಒಂದೊಂದು ಮಾಡಿದ್ದಾರೆ. ಇದೆಲ್ಲ ಏನು ಸರ್, ಯಾವ ಯಾವ ಡಿಸೈನ್ ಸರ್ ಇದು?
ಮೇಡಮ್? ಇದು ಆರ್ಚ್ ಅಂತ ಮೇಡಮ್. ಆರ್ಚ್ ಲಾಲ್ಬಾಗ್ ಥರ ಟೈಪ್ ಇದೆ ಮೇಡಮ್. ಇದು ಆ ಇದು ಆನೆ ಮೇಲೆ ಮೇಡಮ್, ಆನೆ ಮೇಲೆ.
ಅಲ್ಲ, ಇದು ಆನೆ, ಇದು ಆನೆ, ಇದು ಇದು ಆನೆ ಮೇಲೆ ಬ ಇರುವಂಥ ಗಣಪತಿ.
ಹಾಂ ಹಾಂ ಅಲ್ಲಿದೆ ಮೇಡಮ್.
ಇದು ಕೇವಲ ಒಂದೂವರೆ ಸಾವಿರ ರೂಪಾಯಿ, ಹೋಲ್ಸೇಲ್ಗೆ ಒಂದೂವರೆ ಸಾವಿರ ರೂಪಾಯಿ.
ಹಾಂ ಹಾಂ ಹೌದು ಮೇಡಮ್. ಹಾಂ,
ನೀವಿಲ್ಲ ಒಂದೇ ಗಣಪತಿ ಸಾಕು ಅಂತಂದರೆ ನಿಮಗೆ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿಗೆ ನಿಮಗೆ ಈ ಗಣಪತಿ ನಿಮಗೆ ಸಿಗ್ತಾ ಹೋಗುತ್ತೆ.
ಮೂರು ಸಾವಿರ ರೂಪಾಯಿ ಸಿಗುತ್ತೆ ಮೇಡಮ್.
ಇದು ಅಷ್ಟೇ, ಎಲ್ಲವೂ ಕೂಡ ಆನೆ ಮೇಲೆ ಕುಳಿತಿರುವಂತಹ ಗಣಪತಿ.
ಹಾಂ,
ಮೇಲ್ಗಡೆ ತಲೆ ಮೇಲೆ ಸಾಕಷ್ಟು ಬೇರೆ ಬೇರೆ ಡಿಸೈನ್ ಇದು. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಥರ ಮೇಲ್ಗಡೆ ಹಾವುದು ಹಾಕಿ ಸರ್ಪ ಹಾಕಿದ್ದಾರೆ.
ಸರ್ಪ, ಹೌದು ಮೇಡಮ್.
ಈ ರೀತಿ ಸಾಕಷ್ಟು ಮಾಡಿದ್ದಾರೆ. ಬಹಳ ಅಂದರೆ ಬಹಳ ಚೆನ್ನಾಗಿದೆ. ಎಲ್ಲವೂ ಕೂಡ ಆನೆ ಮೇಲೆ ಇರುವಂತಹ ಗಣಪತಿಗಳೇ. ಒಂದೊಂದಕ್ಕೂ ಒಂದೊಂದು ಡಿಸೈನ್ ಮಾಡಿದ್ದಾರೆ.
ಹೌದು ಹ್ಞೂ
ಭಾಳ ಖುಷಿ ಆಗುತ್ತೆ. ಇವರು ಮತ್ತು ಇವ್ರ ತಾಯಿ ಇಬ್ಬರು, ಪಾಪ ಅವ್ರಿಗೂ ವಯಸ್ಸಾಗಿದೆ, ನೋಡಿದೆ ನಾನು ಬಂದಾಗ ಮಾತಾಡಿಸಿದ್ರು. ಇಬ್ಬರೇ ಸೇರ್ಕೊಂಡು ಮಾಡಿರುವಂತಹ ಗಣಪತಿಗಳು. ಸಪೋರ್ಟ್ ಮಾಡಬೇಕು ಇಂಥವ್ರಿಗೆ, ನಾವು ನಮ್ಮ ಕೈಲಾಗಿ ನಾವು ಸಪೋರ್ಟ್ ಮಾಡಬೇಕು. ನೀವುಗಳು ಅಷ್ಟೇ, ನಿಮಗೂ ಹಣ ಉಳಿತಾಯ ಆಗುತ್ತೆ. ಸೊ ಅವಶ್ಯಕತೆ ಇರೋರು ನಾನು ಇವ್ರದ್ದು ಫೋನ್ ನಂಬರ್ ಹಾಕ್ತೀನಿ ಲಾಸ್ಟಲ್ಲಿ. ಅದಕ್ಕಿಂತ ಮುಂಚೆ ಇನ್ನೂ ಸಾಕಷ್ಟು ಗಣಪತಿಗಳು ಮಾಡಿದ್ದಾರೆ. ನಿನ್ನೆ ಒಂದು ಲೋಡ್ ಹೋಯ್ತಂತೆ ಹೋಲ್ಸೇಲಾಗಿ ತಗೊಳ್ಳೋರು. ಬನ್ನಿ ಇವಾಗ ಬೇರೆ ಗಣಪತಿ ಎಲ್ಲ ನೋಡ್ಕೊಂಬರೋಣ. ಸರ್ ಇದೆಲ್ಲ ಎಷ್ಟು ಸರ್? ಕವರೆಲ್ಲ ಹಾಕಿ ಇದೆ
ಮೇಡಮ್ ಇವೆಲ್ಲ ಮೂರು ಸಾವಿರ ರೂಪಾಯಿ ಆಗುತ್ತೆ ಮೇಡಮ್.
ಹೋಲ್ಸೇಲಾಗಿ ಮೂರು ಸಾವಿರ ರೂಪಾಯಿ ಕೊಡ್ತೀರಾ.
ಹಾಂ, ಹೋಲ್ಸೇಲ್ ಮೂರು ಸಾವಿರ ರೂಪಾಯಿ ಮೇಡಮ್.
ರೀಟೇಲಾಗಿ ಬಂದರೆ ಒಂದು ಐದು ಸಾವಿರ ರೂಪಾಯಿ ಕೊಡ್ತೀರಾ ಸರ್.
ಐದು ಸಾವಿರ ರೂಪಾಯಿಗೆ ಆಗುತ್ತೆ ಮೇಡಮ್.
ಇದು ಹೋಲ್ಸೇಲಾಗಿ ಬಂದರೆ ಮೂರು ಸಾವಿರ ರೂಪಾಯಿ ಅಷ್ಟೇ. ಇದು ಒಂದು ಹತ್ತು ಗಣಪತಿ ತೊಗೊಂಡ್ರು ಸಾಕು, ನಿಮಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಒಂದು ಹತ್ತು ಜನ ಅಕ್ಕಪಕ್ಕ ಕೂರಿಸೋಂಥವ್ರೆಲ್ಲ ಇದ್ದರೆ ಬರೀ ಮೂರು ಸಾವಿರ ರೂಪಾಯಿಗೆ ಅಷ್ಟೇ. ಬಹಳ ದೊಡ್ಡದಾಗಿದೆ ಗಣಪತಿ. ಒಂದೊಂದು ಕೂಡ ಬೇರೆ ಬೇರೆ ಡಿಸೈನ್ ಇದೆ. ಇದು ಕೂಡ ಆನೆ ಮೇಲಿದ ಅಥವಾ ಯಾವುದ್ರಲ್ಲಿ?
ಇದು ಪಕ್ಷಿ ಮೇಲೆ ಮೇಡಮ್ ಇದು.
ಇದು ಬುಕ್ ಆಗಿರೋದಾ ಸರ್? ಚೀಟಿ ಬರೆದಿರೋದು?
ಹೌದು ಮೇಡಮ್, ಹೌದು
ಇದು ಆಲ್ರೆಡಿ ಬುಕ್ ಮಾಡ್ಕೊಂಡಿರೋರು ಹಿಂಗೆ ಚೀಟಿ ಬರೆದು ನೇಮ್ ಬರೆದು ಹಾಕ್ಬಿಟ್ಟಿದ್ದಾರೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಈ ಚೀಟಿ ಬರೆದಿರೋದೆಲ್ಲ ಬುಕ್ ಆಗಿರೋವಂಥದ್ದು, ಚೀಟಿ ಬರೆದಿಲ್ಲದೆ ಇರೋದೆಲ್ಲ ಬುಕ್ ಆಗಿಲ್ಲ.
ಹೌದು ಮೇಡಮ್.
ಭಾಳ ಚೆನ್ನಾಗಿದೆ ಇದೆಲ್ಲ.
ಆಗಿಲ್ಲ, ಹೌದು ಬಿಡಿ ಮೇಡಮ್, ಬಿಡಿ.
ಹ್ಞೂ ಫುಲ್ ನಿಮಗೆ ಮೂರು ಸಾವಿರ ರೂಪಾಯಿಗೆ ಸಿಗುತ್ತೆ.
ಇಲ್ಲೊಂದಿದೆ ಬಸ್.
ಎಲ್ಲ ಗಣಪತಿಗಳು ಸಹ ನಿಮಗೆ ಮೂರು ಸಾವಿರ ರೂಪಾಯಿಗೆ ಸಿಗುವಂತಹ ಗಣಪತಿ.
ಹ್ಞೂ
ರೀಟೇಲಾಗಿ ಒಂದು ಗಣಪತಿ ಬೇಕು ಅಂದರೆ ನಾಲ್ಕೂವರೆ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿಗೆ ನೀವು ಇದನ್ನು ತಗೋಬೋದಾಗಿದೆ. ಬನ್ನಿ ಇವಾಗ ಆ ಕಡೆನೂ ಒಂದಷ್ಟು ಗಣಪತಿ ಇದೆ. ಆನಂತರ ಇಲ್ಲಿ ದೊಡ್ಡದಾಗಿ ತುಂಬ ದೊಡ್ಡ ಗಣಪತಿಗಳು ಮಾಡಿದ್ದಾರೆ. ರೇಟ್ ಕೇಳಿಬಿಟ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ಕಡಿಮೆ ಬೆಲೆ ಕೊಡ್ತಾ ಇದ್ದಾರೆ.
ಇಲ್ಲ
ಬನ್ನಿ ಇದು ಇದು ನೋಡ್ಕೊಂಬರೋಣ.
ಇದೆಲ್ಲವೂ ಎಷ್ಟು ಸರ್ ಹೋಲ್ಸೇಲ್ ಬೆಲೆಗೆ?
ಇದು ಸೇಮ್ ಮೇಡಮ್, ಇದೂ ಸೇಮೇ. ಹ್ಞೂ, ಮೂರು ಸಾವಿರ ರೂಪಾಯಿ ಮೇಡಮ್.
ಸೇಮೇ ಸರ್, ಮೂರು ಸಾವಿರ ರೂಪಾಯಿ. ಇದು ಅಷ್ಟೇ ಸೇಮ್ ಮೂರು ಸಾವಿರ ರೂಪಾಯಿ ನಿಮಗೆ ಸಿಗುತ್ತೆ ಹೋಲ್ಸೇಲಾಗಿ. ಒಂದು ಏನು ಒಂದು ಹತ್ತು ಗಣಪತಿ ತೊಗೊಂಡ್ರೆ ನಿಮಗೆ ಮೂರು ಸಾವಿರ ರೂಪಾಯಿಗೆ ಸಿಗುತ್ತೆ.
ಟೂ
ಇಲ್ಲ ಅಂದರೆ ರೇಟೆಲ್ಲ ಒಂದೇ ಗಣಪತಿ ಸಾಕು ಅಂತಂದರೆ ನಾಲ್ಕೂವರೆ ಸಾವಿರ ರೂಪಾಯಿ ಅಥವಾ ಐದು ಸಾವಿರ ರೂಪಾಯಿಗೆ ನಿಮಗೆ ಈ ಒಂದು ಗಣಪತಿಗಳು ಸಿಗ್ತಾ ಹೋಗುತ್ತೆ. ಇನ್ನು ಇದು ಬಿಟ್ಟು ಇದೆಲ್ಲ ಚಿಕ್ಕ ಚಿಕ್ಕ ಗಣಪತಿಗಳು. ಇನ್ನು ಇದು ಬಿಟ್ಟು ಒಂದಷ್ಟು ಗ್ರೂಪ್ಗಳೆಲ್ಲ ಸೇರಿಸಿ ಕೂರಿಸ್ತಾರಲ್ಲ ದೊಡ್ಡ ದೊಡ್ಡ ಗಣಪತಿಗಳನ್ನು, ಅದು ಕೂಡ ಎಲ್ಲವೂ ಕೂಡ ತಯಾರು ಮಾಡಿಟ್ಟಿದ್ದಾರೆ.
ಐದು ಅಡಿ ಮೇಡಮ್.
ನಿನ್ನೆ ಒಂದಷ್ಟು ತೊಗೊಂಡೋಗಿದ್ದಾರಂತೆ ಕೆಲವರೆಲ್ಲ. ಏನು ಯುವಕರ ಸಂಘ ಅವೆಲ್ಲ ಇರ್ತಾವಲ್ಲ, ಅವರೆಲ್ಲ ಕೆಲವೊಂದೆಲ್ಲ ಬುಕ್ ಮಾಡ್ಕೊಂಡಿದ್ದಾರೆ. ಇನ್ನು ಸಾಕಷ್ಟಿದೆ. ಬನ್ನಿ ಇವಾಗ ನಿಮಗೆ ಒಂದು ಕಡೆಯಿಂದ ತೋರಿಸ್ತಾ ಹೋಗ್ತೀನಿ. ಕೆಲವೊಂದು ಪೀಸ್ಗಳನ್ನೆಲ್ಲ ಇವರು ಹೋಲ್ಸೇಲಾಗಿ ಕೊಡಲ್ಲ, ಯಾಕಂತಂದರೆ ಅದಕ್ಕೆ ತುಂಬ ಕೆಲಸ ಬಿದ್ದಿದೆಯಂತೆ, ತುಂಬ ಶ್ರಮ ಆಗಿರುತ್ತೆ ಮೇಡಮ್. ಅದಕ್ಕೋಸ್ಕರ ಹೋಲ್ಸೇಲಾಗಿ ಕೊಟ್ಬಿಟ್ರೆ ಏನಂದರೆ ಏನೂ ಲಾಭ ಸಿಗಲ್ಲ, ಸುಮ್ಮನೆ ಮಾಡಿ ಆರು ತಿಂಗಳಿಂದ ಕಷ್ಟಪಟ್ಟು ಲಾಸ್ ಮಾಡ್ಕೊಳ್ಳೋ ಥರ ಆಗುತ್ತೆ. ಅದಕ್ಕೋಸ್ಕರ ಕೆಲವೊಂದು ಪೀಸ್ಗಳನ್ನ ಮಾತ್ರ ಈಗ ನೋಡಿ, ಇದೆಲ್ಲ ನೋಡಿ, ಇದೆಲ್ಲ ಮಾಡಿದಾರಲ್ಲ ಇಲ್ಲಿ ಜಿಂಕೆಯಲ್ಲಿ, ಇದು ತೋರ್ಸಪ್ಪ ಇದು, ಹಾಂ ಇದು ಜಿಂಕೆದೆಲ್ಲ ಮಾಡಿದಾರಲ್ಲ, ಇದೆಲ್ಲವೂ ಕೂಡ ನಿಮಗೆ ರೀಟೇಲಾಗಿ ಕೊಡೋವಂಥದ್ದು.
ಹಾಂ
ಯಾಕಂದರೆ ಅವ್ರಿಗೂ ಅವ್ರ ಶ್ರಮಕ್ಕೆ ಒಂದಿಷ್ಟು ಪ್ರತಿಫಲ ಸಿಕ್ಕಿಲ್ಲ ಅಂತಂದರೆ ಅವ್ರಿಗೂ ಬೇಜಾರಾಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ರೆಕಾರ್ಡ್ ಆಗ್ತಿದೆ ಗೋವಿಂದ. ಹಾಂ, ಇದೆಲ್ಲವೂ ಕೂಡ ಇದು ಹಿಂದೆ ಇದೆಯಲ್ಲ, ಇದು ಮುಂದೆದೆಲ್ಲ ಹೋಲ್ಸೇಲಾಗಿ ಕೊಡ್ತಾರೆ, ಕೊಡ್ತೀರಲ್ಲ ಸರ್? ಇದು ಇದು ಹೋಲ್ಸೇಲಾಗಿ ಕೊಡ್ತಾರೆ.
ಹಾಂ ಹೌದು ಮೇಡಮ್.
ಹಿಂದೆ ಇದೆಯಲ್ಲ ಅದೆಲ್ಲವೂ ಕೂಡ ನಿಮಗೆ ರೀಟೇಲಾಗಿ ಒಂದಷ್ಟು ಸ್ವಲ್ಪ ಲಾಭ, ಯಾಕಂದರೆ ಒಂದೇ ಸೀಸನಲ್ಲಿ ಇವ್ರಿಗೆ ಲಾಭ ಸಿಗುವಂಥದ್ದು, ಅದಕ್ಕೋಸ್ಕರ ಒಂಚೂರು ಲಾಭಕ್ಕೆ ಇಟ್ಕೊಂಡು ಮಾರೋಣ ಅಂತ ಅಂದ್ಬಿಟ್ಟು ಕೆಲವೊಂದು ಪೀಸ್ಗಳನ್ನ ಮಾತ್ರ ನಿಮಗೆ ರೀಟೇಲಾಗಿ ಕೊಡ್ತಾರೆ. ಈಗ ಒಂದು ಕಡೆಯಿಂದ ರೇಟನ್ನು ಕೇಳ್ಕೊಂಬರೋಣ ಸರ್. ಇದು ಹೋಲ್ಸೇಲ್ಗೆ ರೀಟೇಲ್ಗೆ ಸರ್?
ಮೇಡಮ್ ಅದು ರಿಟೇಲ್ ಆಗಿದೆ ಮೇಡಮ್, ಆಗ್ಬಿಟ್ಟಿದೆ ಮೇಡಮ್.
ರಿಟೇಲ್ ಆಗಿದೆಯಾ? ಎಷ್ಟು ಕೊಟ್ಟಿದ್ದೀರಾ ಸರ್?
ಮೇಡಮ್ ಇದು ಒಂಬತ್ತು ಸಾವಿರ ಕೊಟ್ಟಿದ್ದೀನಿ ಮೇಡಮ್.
ಒಂಬತ್ತು ಸಾವಿರ ಕೊಟ್ಟಿದ್ದೀರಾ.
ಹೌದು
ಇದು ಹೊರಗಡೆ ಎಲ್ಲ ತಗೋತೀರಾ ಅಂತಂದರೆ ಗ್ಯಾರಂಟಿ ನಿಮಗೆ ಒಂದು ಹದಿನಾರರಿಂದ ಹದಿನೆಂಟು ಸಾವಿರ ರೂಪಾಯಿ ಈ ರೀತಿಯಾಗಿ ಬರುತ್ತೆ. ಇದು ಆಲ್ರೆಡಿ ಬುಕ್ ಆಗೋಗಿದೆ, ಚೀಟಿ ಬರೆದಿದ್ದಾರೆ. ಇವ್ರ ಹತ್ರ ಬಂದು ಒಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಈ ಒಂದು ಗಣಪತಿ ಸಿಗುತ್ತೆ. ಅಂದರೆ ಇದು ಸೇಲ್ ಆಗಿಬಿಟ್ಟಿದೆ ಆಲ್ರೆಡಿ, ಬಟ್ ಸಾಕಷ್ಟು ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ಸೇಲ್ ಆಗದೆ ಇರೋದೆಲ್ಲ. ಇದು ಭಾಳ ಚೆನ್ನಾಗಿದೆ, ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ಮಣ್ಣಿಂದ ಮಾಡಿರುವಂಥದ್ದೇ ಆಗಿರುತ್ತೆ. ಇದು ಬಂದು ಒಂಬತ್ತು ಸಾವಿರ ರೂಪಾಯಿ ಗಣಪತಿ ಇವ್ರ ಹತ್ರ. ಇನ್ನು ಇದು ಇದೆಷ್ಟು ಸರ್?
ಮೇಡಮ್. ಇದಾ ಇದು ಮೇಡಮ್ ತಗೊಟ್ಟೆ ತಗೊಟ್ಟೆ ಒಂದು ನಿಮಿಷ
ಇದೆಷ್ಟು ಸರ್?
ಮೇಡಮ್. ಇದೊಂದು ಹತ್ತು ಸಾವಿರ ರೂಪಾಯಿ ಆಗುತ್ತೆ ಮೇಡಮ್.
ಹತ್ತು ಸಾವಿರ ರೂಪಾಯಿಗೆ ಕೊಡ್ತಾರೆ.
ಹಾಂ,
ಇದು ಅಷ್ಟೇ ರಿಟೇಲ್ ಕೊಡೋವಂಥದ್ದಲ್ಲ ಸರ್?
ರಿಟೇಲ್ ರೇಟ್ ಇವೆಲ್ಲ. ಹಾಂ ಹೌದು, ಇಲ್ಲಿ ಬೇರೆ ವೆರೈಟಿ ಡಿಸೈನ್ ಇದೆಯಲ್ಲ ಮೇಡಮ್, ಡಿಸೈನ್ ಮೇಲೆ ಸ್ವಲ್ಪ ಹಾಂ ಕೊಟ್ಬಿಡ್ತೀನಿ.
ರಿಟೇಲ್ ಕೊಡೋವಂಥದ್ದು, ಡಿಸೈನ್ ಆಗಿರೋವಂಥದ್ದು. ಒಂದೇ ಡಿಸೈನ್ ಮಾಡೋವಂಥದ್ದಾದರೆ ಅವರು ಹೋಲ್ಸೇಲಾಗಿ ಕೊಟ್ಬಿಡ್ತಾರೆ.
ಇದು ಬೇರೆ ಬೇರೆ ಡಿಸೈನ್.
ಇದು ಬೇರೆ ಬೇರೆ ಡಿಸೈನ್ಗೆ ಕೆಲಸ ಸ್ವಲ್ಪ ಎಲ್ಲ ಜಾಸ್ತಿ ಹಿಡಿದಿರುತ್ತೆ.
ಹ್ಞೂ, ಇದು ಹೌದು ಮೇಡಮ್,
ಆ ಕಾರಣಕ್ಕೋಸ್ಕರ ಇದನ್ನು ರಿಟೇಲಾಗಿ ಕೊಡೋದು.
ಒಂದೊಂದು ಥರ ಒಂದೊಂದು ರೇಟಲ್ಲಿ ಇರುತ್ತೆ ಮೇಡಮ್.
ಒಂದು ಒಂಬತ್ತು ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿಗೆ ನಿಮಗೆ ಈ ಒಂದು ಗಣಪತಿ ಸಿಗುತ್ತೆ.
ಹತ್ತು ಸಾವಿರ ರೂಪಾಯಿ. ಹ್ಞೂ
ಇದು ಹಿಂದ್ಗಡೆದು ಅಷ್ಟೇ ಭಾಳ ಚೆನ್ನಾಗಿದೆ, ಸೇಮ ಸರ್ ಅದು, ಸೇಮ್ ಗಣಪತಿ.
ಹಾಂ, ಸೇಮ್ ಮೇಡಮ್, ಸೇಮ್ ಅವೆಲ್ಲ ಒಂದೇ ಮೇಡಮ್. ಹಾಂ,
ಅದೆಲ್ಲವೂ ಕೂಡ ನಿಮಗೆ ಒಂಬತ್ತು ಸಾವಿರ ರೂಪಾಯಿಗೆ ಗಣಪತಿ ಸಿಗುವಂಥದ್ದು. ಇದೆಲ್ಲ ಎಷ್ಟು ಸರ್?
ಇದು ಸೇಮ್ ಮೇಡಮ್, ಸೇಮ್ ಅದೇ ಒಂಬತ್ತು ಸಾವಿರ ರೂಪಾಯಿ ಮೇಡಮ್.
ಇದು ಸೇಮ್ ಒಂಬತ್ತು ಸಾವಿರ ರೂಪಾಯಿ, ಒಂಬತ್ತು ಸಾವಿರ ರೂಪಾಯಿ. ಹಿಂದೆ ಅದು ಸರ್?
ಅದು ಒಂಬತ್ತೇ ಮೇಡಮ್ ರಿಟೇಲ್.
ಅದು ರೀ ಎಲ್ಲ ರಿಟೇಲ್ಗೆ ಕೊಡೋದಲ್ವಾ?
ಹೌದು ಮೇಡಮ್.
ಇದೆಲ್ಲ ರಿಟೇಲ್ ಕೊಡುವಂತಹ ಗಣಪತಿ ಒಂದು ಒಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಸಿಗುತ್ತೆ. ತುಂಬ ದೂರನೂ ಏನಿಲ್ಲ, ಮೈಸೂರಿಗೆ ಬಹಳ ಹತ್ತಿರ ಇದೆ. ಸೊ ತೊಗೊಳ್ಳೋವಂಥವ್ರು ಇಲ್ಲೇ ಬಂದು ಆರಾಮಾಗಿ ತೊಗೋಬೋದು. ಏನು ನಿಮಗೆ ಆಟೋ ಬಾಡಿಗೆ ಆ ಥರ ಎಲ್ಲ ಏನು ಎಕ್ಸ್ಟ್ರಾ ಜಾಸ್ತಿ ಬೀಳಲ್ಲ, ಹತ್ತಿರ ಇದೆ ಮೈಸೂರಿಗೆ, ಸಿಟಿಗೆ ಸಖತ್ ಹತ್ತಿರ ಇದೆ. ಸೊ ಇದೆಲ್ಲವೂ ಕೂಡ ನಿಮಗೆ ಒಂಬತ್ತು ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿಗೆ ಸಿಗುವಂತಹ ಗಣಪತಿಗಳು.
ಇದೆಲ್ಲವೂ ಕೂಡ ರೀಟೇಲಾಗಿ ಕೊಡ್ತಾರೆ. ಇನ್ನು ಹೋಲ್ಸೇಲಾಗೂ ಕೂಡ ದೊಡ್ಡ ಗಣಪತಿಗಳನ್ನು ಕೂಡ ಕೊಡ್ತಾರೆ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ ಮುಂದೆ.
ಹೌದು
ಇದೆಲ್ಲವೂ ಕೂಡ ಚೆನ್ನಾಗಿದೆ.
ಹೌದು ಮೇಡಮ್.
ಪಕ್ಕದಲ್ಲಿ ಅದು ಜಿಂಕೆ ಕೊಟ್ಟಿದ್ದಾರೆ, ಇದಕ್ಕೆ ಹಸು ಕೊ ಹಸು ಕೊಟ್ಟಿದ್ದಾರೆ.
ಬಸ್ಸು ಕೊಟ್ಟಿದ್ದೀನಿ ಮೇಡಮ್. ಹೌದು
ಇದು ನೋಡೋದಕ್ಕೆ ಬಹಳ ಸುಲಭ ಅಂತ ಅನ್ಸ್ಬಿಡುತ್ತೆ, ಬಟ್ ನಾವು ಒಂದಿಷ್ಟು ಮಣ್ಣನ್ನು ಇಟ್ಕೊಂಡು ಮಾಡುವಾಗ ಗೊತ್ತಾಗುತ್ತೆ. ಯಾಕಂದರೆ ಈ ಮಕ್ಳಿಗೆ ಜೇಡಿ ಮಣ್ಣೇನಾದರೂ ಸ್ಕೂಲಲ್ಲಿ ಕಾಂಪಿಟೇಷನ್ ಇಟ್ಟಾಗ ಏನಾದರೂ ಒಂದು ಮಾಡ್ಕೊಡೋಣ ಅಂತ ತಗೋತೀವಲ್ಲ, ಅದು ಯಾವ ಶೇಪಲ್ಲೂ ಬರೋದೇ ಇಲ್ಲ. ಆವಾಗ ಗೊತ್ತಾಗುತ್ತೆ ಇವ್ರುಗಳೆಲ್ಲ ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ ಅಂತ ಅಂದ್ಬಿಟ್ಟು ಭಾಳ ಖುಷಿ ಆಗುತ್ತೆ. ಇನ್ನು ಒಬ್ಬರೇ ಒಬ್ಬರೇ ಅವ್ರ ತಾಯಿ ಸಹಾಯ ತಗೊಂಡು ಮಾಡ್ತಾ ಇದ್ದಾರಲ್ಲ, ಅದಿನ್ನು ಭಾಳ ಖುಷಿ ಅನಿಸ್ತು. ಇನ್ನು ಇದೆಲ್ಲವೂ ಕೂಡ ಇದು ಹೋಲ್ಸೇಲಾಗಿ ಕೊಡ್ತೀರಾ ಸರ್?
ಹೌದು ಹೌದು ಮೇಡಮ್.
ಇದು ಹೋಲ್ಸೇಲಾಗಿ ಕೊಡ್ತೀರಾ?
ಹಾಂ ಹೌದು ಮೇಡಮ್, ಕೊಡ್ತೀನಿ.
ಇದೆಲ್ಲ ಹೋಲ್ಸೇಲಾಗಿ ಕೊಡ್ತಾರೆ.
ಅಂದರೆ ಬುಕ್ ಈಗ ಬುಕ್ಕಿಂಗ್ ಆಗ್ಬಿಟ್ಟಿದೆ.
ಇದು ಬುಕ್ಕಿಂಗ್ ಆಗ್ಬಿಟ್ಟಿದೆ ಆ್ಯಕ್ಚುಲಿ.
ಹಾಂ ಆಗ್ಬಿಟ್ಟಿದೆ, ಹೌದು.
ನೀವೆಷ್ಟು ಕೊಟ್ಟಿದ್ದೀರಾ ಸರ್?
ಇದನ್ನು ಅಷ್ಟೇ ಸೇಮ್ ಒಂದು ಒಂಬತ್ತು ಸಾವಿರ ಕೊಟ್ಟಿದ್ದೀನಿ ಮೇಡಮ್, ಕೊಟ್ಟಿದ್ದೀನಿ.
ಒಂಬತ್ತು ಸಾವಿರ ಕೊಟ್ಟಿದ್ದೀರಾ. ಇದು ಬಟ್ ಹೋಲ್ಸೇಲಾಗಿ ಈ ಥರ ಸಾಕಷ್ಟು ಗಣಪತಿ, ಒಂದು ಹತ್ತು ಗಣಪತಿ ಅಥವಾ ಒಂದು ಆರೇಳು ಗಣಪತಿ ಎಲ್ಲ ತಗೊಂಡ್ರೆ ನಿಮಗೆ ಹೋಲ್ಸೇಲಾಗಿ ಒಂದು ಐದರಿಂದ ಆರು ಸಾವಿರ ರೂಪಾಯಿಗೆ ನಿಮಗೆ ಸಿಗುತ್ತೆ.
ಹೌದು ಹೌದು ಮೇಡಮ್, ಸಿಗುತ್ತೆ.
ಸೊ ಹೊರಗಡೆ ಮಾರ್ಕೆಟಲ್ಲೆಲ್ಲ ನಿಮ್ಗೆ ಹನ್ನೊಂದರಿಂದ ಹನ್ನೆರಡು ಸಾವಿರ ರೂಪಾಯಿಗೆ ಈ ಗಣಪತಿ ಸಿಗುವಂಥದ್ದು. ಇವ್ರ ಹತ್ರ ಬಂದು ಐದರಿಂದ ಆರು ಸಾವಿರ ರೂಪಾಯಿ ಹೋಲ್ಸೇಲಾಗಿ ತೊಗೊಂಡ್ರೆ, ರೀಟೇಲಾಗಿ ತೊಗೊಂಡ್ರೆ ಇವ್ರ ಹತ್ರನೂ ಎಂಟರಿಂದ ಒಂಬತ್ತು ಸಾವಿರ, ಒಂಬತ್ತುವರೆ ಸಾವಿರ ಈ ಥರ ಒಂಚೂರು ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ.
ಹೌದು.
ಸಂತೋಷವಾಗಿ ನೀವು ಕೊಟ್ಟರು ಕೂಡ ಕೊಡಬಹುದು. ಇನ್ನು ಈ ಗಣಪತಿ ಇದು ಸರ್
ಹಾಂ ತೋರಿಸ್ತೀನಿ ಮೇಡಮ್, ಅದನ್ನು ತೋರಿಸ್ತೀನಿ. ನೋಡಿ, ಇದನ್ನು ಮಾಡಿ, ಇದು ಚೆನ್ನಾಗಿದೆ
ಇದೆಷ್ಟು ಸರ್?
ಮೇಡಮ್. ಇದು ಒಂದು ಹನ್ನೊಂದು ಸಾವಿರ ರೂಪಾಯಿ ಆಗುತ್ತೆ ಮೇಡಮ್ ಇದು ಇದು ಹೌದು ಮೇಡಮ್.
ಹನ್ನೊಂದು ಸಾವಿರ ರೂಪಾಯಿ ಗಣಪತಿ. ನಿಮ್ಮ ಹತ್ರ ಹನ್ನೊಂದು ಸಾವಿರ ರೂಪಾಯಿ ಅಲ್ಲ ಸರ್ ಇದು? ಎಲ್ಲ ರೀಟೇಲಾಗಿ ಕೊಡೋವಂಥದ್ದು, ಸಿಂಗಲ್ ವರ್ಕ್ಗಳಿವೆಲ್ಲ.
ಹಾಂ ಹೌದು ಮೇಡಮ್, ಹೌದು ರಿಟೇಲರ್ ಮೇಡಮ್. ಹೌದು ಮೇಡಮ್, ಸಿಂಗಲ್, ಇದು ಸಿಂಗಲ್ ವರ್ಕೆ ನೋಡಿ ಮೇಡಮ್, ಸ್ಟೋನ್ ವರ್ಕ್ ಇದು. ಅದು
ಇದು ಬಹಳ ಚೆನ್ನಾಗಿ ಮಾಡಿದ್ದಾರೆ ಕಡೆ ಗಣಪತಿ. ಎಷ್ಟು ಅಡಿ ಬರುತ್ತೆ ಸರ್?
ಮೇಡಮ್ ಇದು ಫೈವ್ ಫೀಟ್ ಬರುತ್ತೆ ಮೇಡಮ್, ಐದು ಅಡಿ ಬರುತ್ತೆ ಮೇಡಮ್.
ಐದು ಅಡಿ ಗಣಪತಿ ಇದು. ಎಷ್ಟಾಗುತ್ತೆ ಸರ್ ಅದು?
ಮೇಡಮ್ ಅದು ಐದು ಅಡಿದು ಒಂದು ಹನ್ನೆರಡು ಹದಿಮೂರು ಆಗುತ್ತೆ ಮೇಡಮ್.
ಏನು ನೋಡ್ತಾ ಇದ್ದೀರೋ ನೀವು ಎಲ್ಲ ಗಣಪತಿ ಕೂಡ ಹೋಲ್ಸೇಲಾಗಿ ಐದು ಸಾವಿರ ರೂಪಾಯಿ ಕೊಡುವಂತಹ ಗಣಪತಿಗಳೇ. ಆದರೆ ಹೋಲ್ಸೇಲಾಗಿ ಆಲ್ರೆಡಿ ನೆನ್ನೆ ಕೊಟ್ಬಿಟ್ಟಿದಾರಂತೆ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಪೀಸು. ಬಟ್ ಆ ಥರ ಆದರೆ ಏನಂದರೆ ಏನೂ ನಮ್ಗೆ ಲಾಭ ಸಿಗಲ್ಲ ಮೇಡಮ್, ಸುಮ್ಮನೆ ಆರು ತಿಂಗಳಿಂದ ಮಾಡಿದಂಥ ಶ್ರಮ ಎಲ್ಲ ವ್ಯರ್ಥ ಆಗುತ್ತೆ. ಅದಕ್ಕೆ ಒಂದಷ್ಟು ಇದೆಲ್ಲ ಕೆಲಸ ಜಾಸ್ತಿ ಹಿಡಿದಿದೆಯಲ್ಲ, ಅದಕ್ಕೆ ರೀಟೇಲಾಗಿ ಮಾರೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದಾರಂತೆ. ಸೊ ಒಂದೊಂದು ಪೀಸು ಯಾರಿಗೆ ಬೇಕು ಖಂಡಿತವಾಗ್ಲೂ ನೀವು ನಾನು ಫೋನ್ ನಂಬರ್ ಹಾಕಿರ್ತೀನಿ, ಅವ್ರನ್ನ ಸಂಪರ್ಕ ಮಾಡಿ. ಕ ಹೊರಗಡೆಗೂ ಇಲ್ಲಿಗೂ ಆಲ್ಮೋಸ್ಟ್ ನಿಮಗೆ ನಾಲ್ಕು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ದುಡ್ಡಂತೂ ಉಳಿತಾಯ ಆಗುತ್ತೆ. ಸೊ ಇದು ರೀಟೇಲಾಗಿ ಕೊಡುವಂತಹ ಬೆಲೆ ಬಂದು ಒಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಒಂಬತ್ತರಿಂದ ಹತ್ತು ಸಾವಿರ ರೂಪಾಯಿ ಅಂತ ಹೇಳ್ತಾರೆ, ಮಾತಾಡಿದ್ರೆ ಒಂಬತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಯಾಕಂದರೆ ಹೋಲ್ಸೇಲಾಗಿ ಕೊಡೋದಕ್ಕಿಂತ ಸ್ವಲ್ಪ ಲಾಭ ಬರುತ್ತೆ. ಬಟ್ ಅತಿ ಲಾಭ ಅಂದರೆ ತೀರಾ ಏನು ಲಾಭ ಬರುತ್ತೆ ಅಂತಲ್ಲ, ಬಟ್ ಆರಾಮಾಗಿ ಇವ್ರಿಗೂ ಒಂದು ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ಸೊ ಈ ಒಂದು ಗಣಪತಿ ಕೂಡ ನಿಮಗೆ ಒಂಬತ್ತು ಸಾವಿರ ರೂಪಾಯಿಗೆ ಸಿಗುತ್ತೆ. ಇಲ್ಲಿ ಏನು ನೋಡ್ತಾ ಇದ್ದೀರೋ ಇದೆಲ್ಲವೂ ಕೂಡ ಒಂಬತ್ತರಿಂದ ಹತ್ತು ಸಾವಿರ ರೂಪಾಯಿಗೆ ಸಿಗುತ್ತೆ. ಸಂತೋಷವಾಗಿ ಕೊಡೋದಿದ್ರೆ ಐನೂರು ರೂಪಾಯಿ ಸೇರಿಸ್ಕೊಡಿ, ಇಲ್ಲಾಂದರೆ ಒಂಬತ್ತರಿಂದ ಒಂಬತ್ತುವರೆ ಸಾವಿರ ರೂಪಾಯಿಗೆ ನಿಮಗೆ ಈ ಗಣಪತಿಗಳು ಸಿಗ್ತಾ ಹೋಗುತ್ತೆ. ಎಲ್ಲವೂ ಕೂಡ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಒಂದೊಂದು ರೀತಿಯಾದಂತಹ ಒಂದು ಏನು ರಚನೆ ಆಗಿರುತ್ತೆ. ಇದು ಆಲ್ರೆಡಿ ಬುಕ್ ಆಗಿರುವಂಥದ್ದು, ಚೀಟಿ ಬರೆದಿಟ್ಟಿದ್ದಾರೆ ಇಲ್ಲಿ. ಸೊ ಈ ಒಂದು ಗಣಪತಿ ಸಿಗೋದಿಲ್ಲ. ಇದೆಷ್ಟು ಸರ್? ಇದಕ್ಕೂ ಒಂಬತ್ತು ಸಾವಿರ ಕೊಟ್ಟಿದ್ದೀರಾ?
ಹಾಂ ಇದು ಆಗಿದೆ ಮೇಡಮ್ ಒಂಬತ್ತು ಸಾವಿರಕ್ಕೆ.
ಒಂಬತ್ತು ಸಾವಿರ ರೂಪಾಯಿಗೆ ಈ ಒಂದು ಗಣಪತಿಯನ್ನು ಕೂಡ ಕೊಟ್ಟಿದ್ದಾರೆ.
ಹಾಂ
ಇನ್ನು ಇದಾಗಿಲ್ಲ ಇದಾಗಿಲ್ಲ ಇದೆಷ್ಟು ಹೇಳ್ತೀರಾ ಸರ್?
ಇದು ಆಗಿಲ್ಲ ಮೇಡಮ್, ಇಲ್ಲ ಮೇಡಮ್.
ಅಷ್ಟೇ ಒಂಬತ್ತು ಸಾವಿರ ರೂಪಾಯಿ.
ಹ್ಞೂ ಇವೆಲ್ಲ ಅಷ್ಟೇ ಮೇಡಮ್.
ಹಾಂ, ಭಾಳ ಚೆನ್ನಾಗಿದೆ ನೋಡಿ ಈ ಗಣಪತಿಯನ್ನು. ಸ್ವಲ್ಪ ದೊಡ್ಡದಾಗಿದೆ ಇದು.
ರಿಂಗ್
ಸುಮ್ಮನೆ ನಾವು ಬಂದು ಎರಡೆರಡು ಕೆಲಸ ಆಯಿತು ಸರ್.
ಇಲ್ಲ ಇಲ್ಲ ಪರವಾಗಿಲ್ಲ ಮೇಡಮ್, ಏನಿಲ್ಲ.
ಈ ಒಂದು ಗಣಪತಿ ಕೂಡ ನಿಮಗೆ ಒಂಬತ್ತು ಸಾವಿರ ರೂಪಾಯಿ. ಐದು ಅಡಿ ಗಣಪತಿಯಲ್ಲಿ ಐದು ಐದು ಅಡಿ ಇದೆಯಾ ಸರ್ ಇದು?
ಹಾಂ ಆಯ್ತು ಮೇಡಮ್.
ಇದು ಕೂಡ ನಿಮಗೆ ಒಂಬತ್ತು ಸಾವಿರ ರೂಪಾಯಿಗೆ ಸಿಗುತ್ತೆ. ಅದು ಅದರಲ್ಲೊಂದು ಅದೊಂದು ಮಾತ್ರ ರೇಟ್ ಜಾಸ್ತಿ ಅನ್ಸುತ್ತಲ್ಲ ಸರ್?
ಹಾಂ ಹೌದು ಮೇಡಮ್, ಹೌದು.
ಇದೊಂದು ಮಾತ್ರ ಜಾಸ್ತಿ ಕೆಲಸ ಹಿಡಿತಿದೆಯಂತೆ.
ಅದು ಸ್ಟೋನ್ ವರ್ಕೆಲ್ಲ ಮಾಡಬೇಕು ಮೇಡಮ್.
ಸ್ಟೋನ್ ವರ್ಕ್ ಎಲ್ಲ ಮಾಡಿದ್ದಾರೆ, ಆ ಕಾರಣಕ್ಕೋಸ್ಕರ ಮಾಡಬೇಕಾ ಇನ್ನು ಇನ್ನೂ ಮಾಡಬೇಕಂತೆ ಇದಕ್ಕೆ ವರ್ಕು.
ಹಾಕಿ ಮಾಡಬೇಕು. ಹಾಂ ಈಗ ಮಾಡಬೇಕು ಮೇಡಮ್.
ಇದೊಂದು ಮಾತ್ರ ಎಷ್ಟು ಸರ್?
ಹದಿನೈದಕ್ಕಾಗಿದೆ ಮೇಡಮ್.
ಹದಿನೈದು ಸಾವಿರ ರೂಪಾಯಿ ಆಗಿದೆಯಾ?
ಹ್ಞೂ ಆಗಿದೆ ಮೇಡಮ್.
ಓ, ಹದಿನೈದು ಸಾವಿರ ರೂಪಾಯಿ ಆಲ್ರೆಡಿ ಆಗೋಗಿದೆಯಂತೆ, ಚೀಟಿ ಆಗಿದೆಯಾ?
ಅಲ್ಲಿ ಆಗಿದೆ ಮೇಡಮ್, ಅಲ್ಲಿ ಚೀಟಿ ಆಗಿದೆ ಮೇಡಮ್. ಹ್ಞೂ
ಸರಿ ಸರ್. ಇದು ನೋಡಿ ಭಾಳ ಚೆನ್ನಾಗಿದೆ, ಸ್ಟೋನ್ ವರ್ಕ್ ಎಲ್ಲ ಮಾಡಿ ಕೊಡ್ತಾರೆ. ಹದಿನೈದು ಸಾವಿರ ರೂಪಾಯಿಗೆ ಅದು ಸೇಲ್ ಆಗೋಗಿದೆ. ಇನ್ನು ಮಿಕ್ಕಂಥದ್ದು ಯಾವುದು ಸೇಲ್ ಆಗಿಲ್ಲ. ನೀವು ಇವ್ರಿಗೆ ಫೋನ್ ಮಾಡಿದ್ರೆ ಸಾಕು.
ಹಾಂ
ನೀವು ಒಂದಷ್ಟು ವಾಟ್ಸಪ್ ಫೋಟೋಸ್ ತ ರೆಡಿ ಮಾಡಿ ಇಟ್ಕೊಳ್ಳಿ ಸರ್, ಯಾವುದೇ ಸೇಲ್ ಆಗಿಲ್ಲ ಅಂತ.
ಹ್ಞೂ
ಯಾರಾದರೂ ಫೋನ್ ಮಾಡಿದ್ರೆ ಅವ್ರ ವಾಟ್ಸಪ್ಗೆ ನೀವೆಲ್ಲ ಫೋಟೋಸು ವಿತ್ ಪ್ರೈಸ್ ಕಳಿಸ್ಬಿಡಿ.
ಓಕೆ ಮೇಡಮ್.
ಇಲ್ಲಾಂದರೆ ನಮ್ಮ ಇವರು ರೆಡಿ ಮಾಡ್ತಾರೆ, ಅದನ್ನಾದರೂ ಇಟ್ಕೊಳ್ಳಿ, ಓಕೆನಾ?
ಆಯಿತು ಮೇಡಮ್.
ಅದು ಕಳಿಸ್ತಾರಲ್ಲ ಅವರು, ಸೇಲ್ ಆಗಿದ್ರೆ ಆಗಿದೆ ಅಂತ ಹೇಳ್ಬಿಡಿ, ಆಗಿಲ್ಲ ಅಂತಂದರೆ ನೀವು ಅದನ್ನು ಸೇಲ್ ಮಾಡ್ಕೊಳ್ಳಿ ಸರ್. ನಿಮಗೂ ಹೆಲ್ಪ್ ಆಗುತ್ತೆ, ಜನರಿಗೂ ಕೂಡ ಕಡಿಮೆ ಬೆಲೆಗೆ ಒಂದು ಗಣಪತಿಗಳು ಸಿಗುತ್ತೆ.
ಹೌದು ಮೇಡಮ್, ಆಯಿತು.
ಸೊ ಇದಿಷ್ಟೇ ಅಲ್ಲ, ಈಗ ಇನ್ನೂ ಕೂಡ ರೆಡಿ ಮಾಡ್ತಾ ಇದ್ದಾರೆ.
ಇನ್ನೂ ತಯಾರು ರೆಡಿ ಆಗ್ತಿದೆ ಮೇಡಮ್.
ಸೊ ಗ ಎಲ್ಲಿವರೆಗೂ ಸರ್? ಇನ್ನೇನು ಒಂಬತ್ತು ದಿನ ಇದೆ, ಇನ್ನೂ ಕೂಡ ರೆಡಿ ಮಾಡ್ತಾ ಇದ್ದೀರಾ?
ಮೇಡಮ್ ಅಂದರೆ ಕೆಲಸ ರಿಸ್ಕ್ ಇದು ಸ್ವಲ್ಪ ಹೈಟ್ ಒಂದು ದೊಡ್ಡಲ್ಲ ಮೇಡಮ್ ಇವು ಆರು ಅಡಿ ಬರುತ್ತೆ ಮೇಡಮ್.
ದೊಡ್ಡದಾ?
ಸ್ವಲ್ಪ ಫಿನಿಶಿಂಗ್ ಇನ್ನೂ ಇದೆ, ಸ್ವಲ್ಪ ಎಕ್ಸ್ಟ್ರಾ ಸ್ಟೋನ್ ವರ್ಕ್ ಆಗಿದೆ, ಅದರಿಂದ ಸ್ವಲ್ಪ ಕೆಲಸ ಲೇಟು ಮೇಡಮ್ ಇವು.
ಹಾಂ ಹಾಂ. ಇನ್ನು ಸಾಕಷ್ಟು ಗಣಪತಿಗಳು ಇಲ್ಲಿ ಏನು ನೋಡ್ತಾ ಇದ್ದೀರೋ ಎಲ್ಲವೂ ಕೂಡ ತಯಾರು ಮಾಡ್ತಿದ್ದಾರೆ. ನಿಜಕ್ಕೂ ಹೇಳ್ತೀವಿ, ಹೊರಗಡೆ ಒಂದಿಷ್ಟು ನೋಡ್ತೀವಿ, ಪೂಜೆ ಮಾಡಿ ನೀರಲ್ಲಿ ಬಿಟ್ಬಿಡ್ತೀವಿ, ಬಟ್ ಇದರಿಂದ ಅವ್ರ ಶ್ರಮ ಸಾಕಷ್ಟು ಇದೆ. ಬಂದಾಗಲೂ ಪಾಪ ಅವ್ರ ಮೂಗಿಗೆಲ್ಲ ಕಟ್ಕೊಂಡು ಪೇಂಟ್ ಎಲ್ಲ ಮಾಡ್ತಾಯಿದ್ರು. ಸೊ ಒಂದೊಂದು ಕೂಡ ಒಂದೊಂದು ಕಲಾಕೃತಿಯಾಗಿ ಮಾಡ್ತಾ ಇದ್ದಾರೆ. ಇದು ಚೆನ್ನಾಗಿದೆ. ಸಿಂಹನು ಹಸು ಎಲ್ಲವನ್ನು ಕೂಡ ಕೊಟ್ಟಿದ್ದಾರೆ.
ಹೌದಾ ಮೇಡಮ್? ಸಿಂಹ, ಇಲಿ, ಇಲಿ ಮೇಡಮ್,
ಇದು ಇಲ್ಲಿ ಸಿಂಹ, ಹಸು, ಇಲಿ ಎಲ್ಲವನ್ನ ಸೇರಿಸಿ ಚೆನ್ನಾಗಿ ಮಾಡಿದ್ದಾರೆ.
ಇಲಿ.
ಇದು ಬಂದು ಡಮರುಗ ಮೇಲೆ ಕೂತಿರೋ ರೀತಿ ಮಾಡಿದ್ದಾರೆ.
ಇದು ಡಮರುಗ ಮೇಲೆ, ಇದು ಡಮರುಗ, ಹಾಂ ಇದು ಸಿಂಹ ಮೇಲೆ,
ಇದು ಸಿಂಹ ಮೇಲೆ ಕೂತಿರೋ ಥರ ಮಾಡಿದ್ದಾರೆ. ಚೆನ್ನಾಗಿದೆ ಸರ್ ಎಲ್ಲ.
ಅದು ಅದು ಜಿಂಕೆ ಮೇಲೆ.
ಇದೆಲ್ಲವೂ ಕೂಡ ಸಿಂಗಲ್ ಪೀಸಲ್ಲೇ ಕೊಡೋದಲ್ವ ಸರ್?
ಹೌದು ಮೇಡಮ್, ಹೌದು ಮೇಡಮ್.
ಇದೆಲ್ಲ ಇದೇ ಸೇಮ್ ಅಷ್ಟೇನಾ ಸರ್?
ಹಾಂ ಇಲ್ಲ ಮೇಡಮ್, ಇದು ಸ್ವಲ್ಪ ಜಾಸ್ತಿ ಆಗುತ್ತೆ ಮೇಡಮ್.
ಒಂಬತ್ತು
ಎಲ್ಲ ಹದಿನೈದು ಸಾವಿರ ರೂಪಾಯಿನೇ ಮೇಡಮ್. ಹಾಂ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ.
ಹದಿನೈದು ಸಾವಿರ ರೂಪಾಯಿ. ಹೈಟ್ ಜಾಸ್ತಿ ಇದೆ, ಕೆಲಸನೂ ಜಾಸ್ತಿ ಹಿಡಿದಿದೆ, ಮತ್ತು ತುಂಬ ದೊಡ್ಡದಾಗಿದೆ.
ಹೌದು ಹೌದು ಮೇಡಮ್. ಜ ಕೆಲಸನೂ ಜಾಸ್ತಿ ಇದೆ, ಇದು
ಇವ್ರು ಕೊಡುವಾಗ ವಿತ್ ಸ್ಟ್ಯಾಂಡ್ ಏನಿರುತ್ತೆ ಅದು ಸ್ಟ್ಯಾಂಡ್ ಸಮೇತ ಕೊಟ್ಬಿಡ್ತಾರೆ.
ಸ್ಟ್ಯಾಂಡ್ ಇದೆ ಎಲ್ಲ
ಸೊ ನಿಮ್ಗೆ ತೊಗೊಂಡೋಗೋಕ್ಕೂ ಕೂಡ ಈಸಿ ಆಗುತ್ತೆ.
ಈಸಿ ಆಗುತ್ತೆ ಮೇಡಮ್ ಅದು. ಹೌದು
ಸೊ ಇವರು ಯಾವುದೇ ರೀತಿಯಾದಂತಹ ಡೆಲಿವರಿ ಕೊಡೋಲ್ಲ, ನೀವೇ ಬಂದು ಇಲ್ಲಿ ತೊಗೊಂಡೋಗ್ಬೇಕಾಗತ್ತೆ. ಯಾಕಂದರೆ ಒಬ್ಬಂಟಿಗ ತಾಯಿ ಕಟ್ಕೊಂಡು ಮಾಡ್ತಾ ಇರುವಂತಹ ಕೆಲಸಗಳು.
ಹೌದು ಮೇಡಮ್.
ಸೊ ಆನ್ಲೈನ್ ಡೆಲಿವರಿ ಕೊಡ್ತೀರಾ ಅಂತ ಅಂದ್ಬಿಟ್ಟು ಫೋನ್ ಮಾಡೋಕ್ಕೆ ಹೋಗಬೇಡಿ, ಇಲ್ಲಿ ನೀವೇ ಬಂದು ಇಲ್ಲಿ ತೊಗೊಂಡೋಗ್ಬೇಕಾಗತ್ತೆ. ಇದು ಬಂದು ಮೈಸೂರಿನ ಪಕ್ಕ ಒಂದು ಐದು ಕಿಲೋಮೀಟ್ರ್ ದೂರದಲ್ಲಿ ಉದ್ಬೂರು ಗ್ರಾಮ ಅಂತ ಇದೆ. ಆ ಒಂದು ಉದ್ಬೂರಲ್ಲಿ ಈ ಒಂದು ಕೆಲಸ ಮಾಡ್ತಾ ಇರುವಂಥದ್ದು. ಫೋನ್ ನಂಬರ್ನ ಕೂಡ ನಾನು ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ, ಈ ಒಂದು ಫೋನ್ಗೆ ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು, ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಏನು ತೋರಿಸಿದ್ವಿ ಅದೇ ಗಣಪತಿಗಳು. ಸೊ ನಿಮ್ಮ ಕೈಲಾದಂತಹ ಸಪೋರ್ಟ್ ನೀವು ಮಾಡಿ, ಜೊತೆಗೆ ನಿಮಗೆ ಕಡಿಮೆ ಬೆಲೆಗೂ ಸಿಗುತ್ತೆ, ನಿಮಗೂ ವರ್ತು, ಅವರಿಗೂ ಕೂಡ ಒಂದು ಸಪೋರ್ಟ್ ಆದಂಗೆ ಆಗುತ್ತೆ. ಸೊ ಗಣಪತಿ ಹಬ್ಬ ಮಾಡ್ತಾ ಇರೋವಂಥವ್ರು ಈ ವರ್ಷದಿಂದ ಮಾಡಬೇಕು ಅಂತ ಅಂದ್ಕೊಂಡಿರೋರು ಕಡಿಮೆ ಬೆಲೆಗೆ ಗಣಪತಿ, ಮಣ್ಣಿನ ಗಣಪತಿ ಜೊತೆಗೆ ಇವ್ರ ಹತ್ರ ತೊಗೊಂಡಿಲ್ಲ ಅಂದರೂ ಎಲ್ಲೇ ತೊಗೊಂಡ್ರು ದಯವಿಟ್ಟು ಮಣ್ಣಿನ ಗಣಪತಿಯನ್ನೇ ತಗೊಳ್ಳಿ.
ಹೌದು ಮೇಡಮ್.
ಪಿ ಒ ಪಿ ಗಣಪತಿಗಳನ್ನು ತಗೋಬೇಡಿ. ಯಾವುದೋ ಒಂದು ನ್ಯೂಸಲ್ಲಿ ನೋಡಿದೆ ನಾನು, ಒಂದು ಬಾವಿಯಲ್ಲಿ ಎಷ್ಟು ವರ್ಷಗಳಾಗಿತ್ತಂತೆ, ಅದಿನ್ನೂ ಕರಗೇ ಇಲ್ಲ.
ಪೇಪರ್ ಮೋಲ್ಡು ಎರಡು ಮೇಡಮ್. ಕ ಕರಗಲ್ಲ ಮೇಡಮ್, ಕರಗದೇ ಇಲ್ಲ ಮೇಡಮ್. ನಾವೇ
ಆ ಬಾವಿಯನ್ನು ಕ್ಲೀನ್ ಮಾಡ್ಬೇಕಾದ್ರೆ ಇನ್ನೂ ಕೂಡ ಗಣಪತಿ ಹಾಗೆ ಇದೆಯಂತೆ.
ಹೌದು,
ಆ ಕಾರಣಕ್ಕೋಸ್ಕರ ದಯವಿಟ್ಟು ಅದು ಬ್ಯಾನ್ ಕೂಡ ಮಾಡಿದ್ದಾರೆ.
ಅದರಿಂದ ಹೌದು ಮೇಡಮ್.
ಸೊ ನೀವು ಕೂಡ ಯಾರು ಕೂಡ ಪಿ ಒ ಪಿ ಗಣಪತಿಗಳನ್ನು ಬಳಸಬೇಡಿ, ಮಣ್ಣಿನ ಗಣಪತಿಯನ್ನು ಬಳಸಿ. ಸೊ ಇವ್ರ ಹತ್ರ ಬೇಕಿದ್ದವರು ಮೈಸೂರು, ಮೈಸೂರು ಸುತ್ತಮುತ್ತ ಚಾಮರಾಜನಗರದಿಂದ ಕೂಡ ಬಂದು ಹೋಲ್ಸೇಲಾಗಿ ತೊಗೊಳ್ಳೋಂಥವ್ರು ಇದ್ದಾರೆ. ಹೋಲ್ಸೇಲಾಗಿ ಹೇಳದ್ನಲ್ಲ ನಿಮಗೆ, ಇಲ್ಲಿ ಚಿಕ್ಕ ಚಿಕ್ಕ ಗಣಪತಿಗಳೆಲ್ಲ ಎಲ್ಲವೂ ಕೂಡ ನಿಮಗೆ ಹೋಲ್ಸೇಲಾಗಿ ಸಿಗುತ್ತೆ. ಬರೀ ಐನೂರು ರೂಪಾಯಿ ಗಣಪತಿ ಸಿಗುತ್ತೆ. ನನಗೆ ಭಾಳ ಆಶ್ಚರ್ಯ ಆಯಿತು. ಇವರೇ ಅವ್ರ ತಾಯಿ, ಇವರು ಮತ್ತು ಅವ್ರ ಮಗ ಸೇರಿಕೊಂಡೇ ಮಾಡ್ತಾರಂಥದ್ದು. ಅಮ್ಮ ನಿಮ್ಮ ಹೆಸ್ರೇನು ಅಮ್ಮ? ಗೌರಮ್ಮ ಗೌರಮ್ಮ ಅಂತ.
ಇತ್ತೆ ತಿರಿಕವ
ಇವರು ಫಸ್ಟ್ ಇವರು ಯಜಮಾನ್ರ ಜೊತೆ ಎಲ್ಲ ಇದೇ ಕೆಲಸ ಮಾಡ್ತಾ ಇದ್ದಾರಂತೆ. ಈಗ ಮಗ ಕೂಡ ಡಿಗ್ರಿ ಮಾಡ್ಕೊಂಡ್ರು ಕೂಡ ತಮ್ಮ ಒಂದು ಪರಂಪರೆನೇ ಮುಂದುವರಿಸ್ಬೇಕು ಅಂತ ಅಂದ್ಬಿಟ್ಟು ಯಾರ ಕೈ ಕೆಳಗಡೆನೂ ಕೆಲಸಕ್ಕೆ ಹೋಗದೆ ಅವ್ರದ್ದೇ ಕೆಲಸವನ್ನು ಮುಂದುವರಿಸಿದ್ದಾರೆ. ಇಂಥವ್ರಿಗೆ ಈಗಿನ ಯುವಕರು ಏನಾದರೂ ಈ ಥರ ಕುಲಕಸಬು ಮಾಡೋವಂಥವ್ರಿಗೆ ನಮ್ಮ ಕೈಲಾದಂತಹ ಸಪೋರ್ಟ್ ನಾವು ಖಂಡಿತವಾಗ್ಲೂ ಮಾಡಬೇಕು. ಸೊ ನೀವು ಕೂಡ ಬೆಂಬಲಿಸಿ ಅಂತ ಕೇಳ್ಕೊತೀನಿ. ಹೋಲ್ಸೇಲಾಗಿ ಇದೆಲ್ಲ ಕೂಡ ಹೋಲ್ಸೇಲಾಗಿ ಕೊಡುವಂತಹ ಗಣಪತಿಗಳೇ. ಹೋಲ್ಸೇಲಾಗಿ ಇದೆಲ್ಲ ಬೇಕು ಅಂದರೆ ನಿಮಗೆ ಬರೀ ಐನೂರು ರೂಪಾಯಿಗೆ ಅಂದರೆ ಒಂದು ಹತ್ತು ಪೀಸ್ ಆದರೂ ತೊಗೋಬೇಕಾಗುತ್ತೆ. ಇಲ್ಲ ರೀಟೇಲಾಗಿ ಅಂದರೆ ಒಂದು ಸಾವಿರ ರೂಪಾಯಿಗೂ ಕೂಡ ನಿಮಗೆ ಸಿಗ್ತಾ ಬರುತ್ತೆ.
ಬಿಡು ಮುಚ್ಚುತ್ತೆ ನಾನು.
ಇದೆಲ್ಲವೂ ಕೂಡ ಇದು ಒಂದು ಸಾವಿರ ರೂಪಾಯಿ ಅಷ್ಟೇ. ಹೋಲ್ಸೇಲ್ ಬೆಲೆ ನಿಮಗೆ ಒಂದು ಸಾವಿರ ರೂಪಾಯಿಗೆ ಸಿಗುತ್ತೆ. ಇದೆಲ್ಲವೂ ಕೂಡ ಹೋಲ್ಸೇಲ್ ಬೆಲೆ ಎಲ್ಲ ಕೇವಲ ನಿಮಗೆ ಒಂದೂವರೆ ಸಾವಿರ ರೂಪಾಯಿ.
ಒಂದು ಒಂದೂವರೆ ಸಾವಿರ,
ರೀಟೇಲಾಗಿ ಜಸ್ಟ್ ನಿಮಗೆ ಮೂರು ಸಾವಿರ ರೂಪಾಯಿಗೆ ನಿಮಗೆ ಇವೆಲ್ಲ ಗಣಪತಿ ಸಿಗುವಂಥ ಇದೆಲ್ಲವೂ ಕೂಡ ಹೋಲ್ಸೇಲಾಗಿ ಕೊಡ್ತಾರೆ.
ಮೂರು ಸಾವಿರ ರೂಪಾಯಿ ಆಗುತ್ತೆ.
ಏನು ನೀವು ನೋಡ್ತಾ ಇದ್ದೀರಾ ಇದೆಲ್ಲವೂ ಕೂಡ ಹೋಲ್ಸೇಲಾಗಿ ಕೊಡ್ತಾರೆ. ದೊಡ್ಡ ಗಣಪತಿಗಳು ತೋರಿಸಿದ್ನಲ್ಲ, ಆ ದೊಡ್ಡ ಗಣಪತಿಗಳು ಮಾತ್ರ ಕೆಲಸ ಎಲ್ಲ ಜಾಸ್ತಿ ಹಿಡಿದಿದೆ ಮೇಡಮ್ ಅಂತ ರಿಟೇಲ್ ಬೆಲೆಗೆ ಕೊಡ್ತಾ ಇದ್ದಾರೆ ಅಷ್ಟೇ.
ಹ್ಞೂ
ಸೊ ಬೇಕಿದ್ದವರು ದಯವಿಟ್ಟು ಇವರ ಒಂದು ಫೋನ್ ನಂಬರ್ಗೆ ಸಂಪರ್ಕಿಸಿ. ಇವರು ಡೆಲಿವರಿ ಕೊಡೋದಿಲ್ಲ, ನೀವೇ ಬಂದು ತೊಗೋಬೇಕಾಗುತ್ತೆ. ಅಡ್ರೆಸ್ ಲೊಕೇಶನ್ ಅವರು ವಾಟ್ಸಪ್ ಮಾಡಿದ್ರೆ ಸಾಕು, ಇವ್ರ ಲೊಕೇಶನನ್ನು ನಿಮಗೆ ಕಳಿಸ್ಕೊಡ್ತಾರೆ. ಹತ್ತಿರ ಇದೆ, ಮೈಸೂರಿಗೆ ಬಹಳ ಹತ್ತಿರ ಇದೆ. ಬಂದು ನೀವು ಆರಾಮಾಗಿ ಸ್ಕೂಟ್ ಚಿಕ್ಕ ಗಣಪತಿ ತೊಗೊಳೋರು ಸ್ಕೂಟರಲ್ಲೇ ತೊಗೊಂಡೋಗ್ಬೋದು. ದೊಡ್ಡ ಗಣಪತಿ ತೊಗೊಳೋರು ಏನಾದರೂ ವೆಹಿಕಲ್ ಮಾಡ್ಕೊಂಡು ತೊಗೊಂಡೋಗ್ಬೇಕಾಗತ್ತೆ. ಸೊ ಬೇಕಿದ್ದವರು ನಂಬರ್ಗೆ ಸಂಪರ್ಕಿಸಿ. ಸೊ ಗೌರಮ್ಮ ಗಣಪತಿ ಜೊತೆಗೆ ಗೌರಮ್ಮಗಳು ಕೂಡ ಎಲ್ಲ ರೆಡಿಯಾಗಿದೆ. ಜಸ್ಟ್ ಇದಕ್ಕೆಲ್ಲ ಒಂದು ಎಲ್ಲೋ ಪೇಂಟ್ ಹಾಕಿ ಕೊಡುವಂಥದ್ದಷ್ಟೇ. ಈ ಗೌರಮ್ಮಗಳೆಲ್ಲ ಕೂಡ ನಿಮಗೆ ಸಂಪೂರ್ಣವಾಗಿ ಉಚಿತ ಸಿಗುತ್ತೆ. ಬರೀ ಗೌರಮ್ಮ ಅಲ್ಲ, ಗಣಪತಿ ತಗೊಂಡವ್ರು ಎಲ್ಲರಿಗೂ ಕೂಡ ಬರೀ ಗಣಪತಿ ಕೊಡಬಾರ್ದು ಮೇಡಮ್. ಅದಕ್ಕೋಸ್ಕರ ಗೌರಮ್ಮನ ನಾನು ಯಾವುದೇ ರೀತಿಯಾಗಿ ದುಡ್ಡು ತಗೊಳ್ಳಲ್ಲ. ಹೊರಗಡೆ ಸ್ಟಾಲ್ಗಳಲ್ಲೆಲ್ಲ ಗೌರಮ್ಮಕ್ಕೂ ಕೂಡ ದುಡ್ಡು ತಗೋತಾರೆ, ಆದರೆ ಇವರು ದುಡ್ಡು ತಗೊಳ್ಳಲ್ವಂತೆ. ಗಣಪತಿ ಕೊಟ್ಟ ಮೇಲೆ ನಾವು ಗೌರಮ್ಮನ ಕೂಡ ಜೊತೆಲೆ ಕಳಿಸ್ಬೇಕು ಮೇಡಮ್, ತಾಯಿ ಮಗನ ದೂರ ಮಾಡಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಿಮಗೆ ಗೌರಮ್ಮ ಸಂಪೂರ್ಣವಾಗಿ ಫ್ರೀಯಾಗಿ ಸಿಗುತ್ತೆ ಗಣಪತಿ ತಗೊಂಡಂಥವ್ರಿಗೆ. ಆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ದೊಡ್ಡ ಗಣಪತಿ ತಗೊಂಡವ್ರಿಗೆ ದೊಡ್ಡ ಗೌರಮ್ಮ ಕೊಡ್ತಾರೆ, ಚಿಕ್ಕ ಗಣಪತಿ ತಗೊಂಡವ್ರಿಗೆ ಚಿಕ್ಕ ಗೌರಮ್ಮನ ಕೂಡ ಕೊಡ್ತಾರೆ. ಎಷ್ಟು ಸೈಜಲ್ಲಿ? ಮೂರು ಸೈಜಲ್ಲಿ ಇದೆ ಅನ್ಸುತ್ತಲ್ಲ ಸರ್?
ಹಾಂ, ಮೂರು ಸೈಜ್ ಇದೆ ಮೇಡಮ್.
ಮೂರು ಸೈಜಲ್ಲಿದೆ.
ಹೌದು ಮೇಡಮ್.
ವೈಟ್ ಪೇಂಟ್ ಮಾಡಿ ಇಟ್ಟಿದ್ದಾರೆ, ಇನ್ನು ಇದಕ್ಕೆ ಎಲ್ಲೋ ಪೇಂಟ್ ಮಾಡಿ ನಿಮಗೆ ಕೊಡ್ತಾರೆ.
ಹೌದು
ಗಣಪತಿ ಹಬ್ಬದ ಹಿಂದಿನ ದಿನ ಬೇಕಾದ್ರೂ ಬಂದು ಡೆಲಿವರಿ, ಇವ್ರು ಯಾವಾಗಲೂ ಇಲ್ಲೇ ಇರ್ತಾರೆ, ಇಲ್ಲೇ ಪಕ್ಕದಲ್ಲೇ ಮನೆ ಇದೆ.
ಹೌದು, ಇಲ್ಲೇ ಇರ್ತೀನಿ ಮೇಡಮ್.
ಸೊ ನೀವು ಯಾವತ್ತಿದ್ರು ಯಾವತ್ತು ಬೇಕಿದ್ರೂ ಬರ್ಬೋದು. ಇವರು ಬಂದು ಇಲ್ಲಿ ನಿಮಗೆ ಡೆಲಿವರಿಯನ್ನು ಕೊಡ್ತಾರೆ. ಎಲ್ಲವೂ ಕೂಡ ರೆಡಿ ಇದೆ. ಇನ್ನು ಬಿಸ್ನೆಸ್ ಐಡಿಯಾ ಬಗ್ಗೆ ಹೇಳ್ತೀನಿ ಬನ್ನಿ. ಬಿಸ್ನೆಸ್ ಐಡಿಯಾ ಏನು ಅಂತಂದರೆ, ಇದೆಲ್ಲವೂ ಕೂಡ ಸೀಸನಲ್ ಬಿಸ್ನೆಸ್ಗಳು. ಮುಂಚೆನೂ ಕೂಡ ನಾನು ಹೇಳಿದ್ದೆ, ಸೀಸನಲ್ ಬಿಸ್ನೆಸ್ಗಳಲ್ಲಿ ಒಂದೊಂದು ಸೀಸನಲ್ಲೇ ಒಂದೊಂದು ಬಿಸ್ನೆಸ್, ಮಾವಿನ ಹಣ್ಣು ಆಗಿರ್ಬೋದು, ಆ ರೀತಿಯಾಗಿ ಒಂದೊಂದು ಸೀಸನಲ್ ಬಿಸ್ನೆಸ್ಗಳನ್ನು ಮಾಡಿದ್ರೂ ಕೂಡ ಲಾಭ ಬರುತ್ತೆ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಗಣಪತಿ ಸೀಸನಲ್, ಗಣಪತಿ ಹಬ್ಬ ಕೂಡ ಸೀಸನಲ್ ಬಿಸ್ನೆಸ್ ಇದು.
ಈ ಒಂದು ಗಣಪತಿ ಮೂರ್ತಿಗಳನ್ನೇ ಮಾಡಿ ಮಾರಿ ಸಾಕಷ್ಟು ಜನರು ಬದುಕನ್ನು ಕಟ್ಕೊಂಡಿದ್ದಾರೆ. ಅಂದರೆ ವ್ಯಾಪಾರಸ್ಥರು, ಮಾಡೋ ಅಂಥವ್ರಲ್ಲ ನಾನು ಹೇಳ್ತಾ ಇರೋದು, ವ್ಯಾಪಾರಸ್ಥರುಗಳೇ ಸಾಕಷ್ಟು ಜನ ಬದುಕನ್ನು ಕಟ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಹೇಳಿದ್ನಲ್ಲ, ಇವ್ರ ತಯಾರಕರಿಂದ ಹೋಲ್ಸೇಲ್ ಬೆಲೆ ನಿಮಗೆ ಆಲ್ಮೋಸ್ಟು ಒಂದು ಹೇಳಿದ್ನಲ್ಲ ಫಿಫ್ಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟ್ ಕಡಿಮೆ ರೇಟ್ಗೆ ನಿಮಗೆ ಇಲ್ಲಿ ಸಿಗುವಂಥದ್ದು. ಸೊ ತೊಗೊಂಡು ಯಾರಾದರೂ ಸಣ್ಣ ಪುಟ್ಟ ನಿಮ್ಮ ಊರುಗಳಲ್ಲಿ ಅಂಗಡಿ ಇದೆ ಅನ್ನೋರು, ಅಥವಾ ಇಲ್ಲ ನಾವೇ ಒಂದು ಸ್ಟಾಲ್ ಹಾಕೋತೀವಿ, ಗಣಪತಿ ಸ್ಟಾಲ್ ಹಾಕೋತೀವಿ, ಒಂದು ತಾರ್ಪಾಲ್ ಕಟ್ಕೊಂಡು ಒಂದು ಸ್ಟಾಲ್ ಹಾಕೊಂಡ್ರೂ ಮುಗೀತು, ಆ ರೀತಿ ಮಾಡ್ತೀವಿ ಅನ್ನೋರು ಕೂಡ ನೀವು ಬಿಸ್ನೆಸ್ಸನ್ನು ಮಾಡ್ಬೋದು. ಹೋಲ್ಸೇಲಾಗಿ ನಿಮ್ಮ ಹತ್ರ ಈ ಒಂದು ಸೈಜ್ಗಳೇನೆಲ್ಲ ತೋರಿಸ್ತೆ ಇದು ಕೂಡ ಇಲ್ಲ ನಮ್ಗೆ ಅದು ಬೇಕು ಅಂತಂದರೆ ರೀಟೇಲ್ ಬೆಲೆಯಲ್ಲೇ ತೊಗೊಂಡು ಮೇಲೆ ಎರಡು ಮೂರು ಸಾವಿರ ರೂಪಾಯಿ ಲಾಭ ಇಟ್ಕೊಂಡೆ ನೀವು ಮಾರ್ಬೋದು. ಅಂದರೆ ಇವರು ಫುಲ್ ನಿಮ್ಗೆ ಹೊರಗಡೆ ರೀಟೇಲ್ ಸಿಗುತ್ತಲ್ಲ ಆ ಬೆಲೆ ಕೊಡ್ತಾ ಇಲ್ಲ, ಹೋಲ್ಸೇಲ್ಗಿಂತ ಒಂದು ಎರಡು ಮೂರು ಸಾವಿರ ರೂಪಾಯಿ ಎಕ್ಸ್ಟ್ರಾ ತಗೋತಿದ್ದಾರೆ ಅಷ್ಟೇ. ಅವುಗಳನ್ನು ಕೂಡ ನೀವು ಒಂದು ಐದಾರು ಗಣಪತಿ ತೊಗೊಂಡ್ರೆ ಅದರಲ್ಲೂ ಒಂದು ಸಾವಿರ ರೂಪಾಯಿ ಏನಾದ್ರು ಬಿಟ್ಟು ಕೊಡ್ತಾರೆ. ಅದಕ್ಕೂ ಮೇರೆ ನೀ ಅದಕ್ಕೂ ಮೇಲೆ ನೀವು ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಲಾಭ ಇಟ್ಕೊಂಡು ಕೂಡ ಸೇಲ್ ಮಾಡ್ಬೋದು. ಸೊ ನಿಮ್ಮ ಊರಲ್ಲಿ ಯಾವ್ದಾದ್ರು ಸಣ್ಣ ಪುಟ್ಟ ಅಂಗಡಿ ಇದ್ದರೆ ನಿಮ್ಮದು, ಅಥವಾ ಇಲ್ಲ ನಾವು ಸ್ಟಾಲ್ ಹಾಕ್ಕೊಂಡು ಮಾಡ್ತೀವಿ, ನಾವು ಇದೊಂದು ವ್ಯಾಪಾರ ಮಾಡುವಂತಹ ಒಂದು ಏನು ಕೆಪಾಸಿಟಿ ಇದೆ ಅನ್ನೋರು ಮಾತ್ರನೇ, ಸುಮ್ಮನೆ ಬಂಡವಾಳ ಯಾಕೆ ಅಂತಲೇ ಹೇಳಲ್ಲ, ನಿಮ್ಗೆ ಕೆಪಾಸಿಟಿ ಇದೆ ನಾವು ಸೇಲ್ ಮಾಡ್ಕೋತೀವಿ ಬೇಕು, ಇಲ್ಲ ಹತ್ತಾರು ಜನ ಯಾರಾದರೂ ಕೂರ್ಸೋರು ಇದ್ದರೆ ನೀವು ನೀವೇ ಮಾತಾಡ್ಕೊಳ್ಳಿ, ಮಾತಾಡಿಕೊಂಡು ಇದ್ರ ಹತ್ರ ಹೋಲ್ಸೇಲಾಗಿ ತೊಗೊಂಡು ನೀವೊಂದು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಲಾಭಕ್ಕೂ ಕೂಡ ಒಂದೊಂದು ಗಣಪತಿಯನ್ನು ಮಾರ್ಕೋಬೋದಾಗಿದೆ. ಸೊ ಈ ಥರ ಮಾಡೋರು ತುಂಬ ಜನ ಇದ್ದಾರೆ. ನೀವೇನು ಈಗ ಬೀದಿಗಳಲ್ಲಿ, ಈಗ ಮೈಸೂರಲ್ಲಿ ಸಂತೆಪೇಟೆ ಬೀದಿಗಳಾಗಿರ್ಬೋದು, ಬೇರೆ ಬೇರೆ ಬೀದಿಗಳಲ್ಲೆಲ್ಲ ನೋಡ್ತೀರಲ್ಲ, ಎಲ್ಲವೂ ಕೂಡ ಫಿಫ್ಟಿ ಪರ್ಸೆಂಟ್ ಲಾಭಕ್ಕೆ ಅವರು ಮಾರುವಂಥದ್ದು. ಪಾಪ ಇವರು ಲಾಸ್ಟ್ ಟೈಮು ಈ ಒಂದು ಗಣಪತಿ ಹೋಲ್ಸೇಲಾಗಿ ಇದಿಷ್ಟು ಚಿಕ್ಕ ಗಣಪತಿ ಕೊಡ್ತಾ ಇರೋದೇ ಐನೂರು ರೂಪಾಯಿಗೆ ಹೋಲ್ಸೇಲಾಗಿ. ಲಾಸ್ಟ್ ಟೈಮ್ ಏನು ಮಾಡಿದ್ರಂತೆ, ಇಲ್ಲ ಮೇಡಮ್ ನೆಕ್ಸ್ಟ್ ವರ್ಷವರೆಗೂ ಇಟ್ಟು ನಾನು ಸೇಲ್ ಮಾಡೋದು ಬೇಡ ಅಂತಂದ್ಬಿಟ್ಟು ಆ ವರ್ಷ ಮಾಡಿದ ಗಣಪತಿ ಎಲ್ಲ ಆ ವರ್ಷನೇ ಸೇಲ್ ಆಗಲಿ ಅಂತಂದ್ಬಿಟ್ಟು ಕೊನೆ ಕೊನೆಯಲ್ಲಿ ಪಾಪ ಮುನ್ನೂರು ರೂಪಾಯಿಗೂ ಕೊಟ್ಬಿಟ್ರಂತೆ. ಭಾಳ ಬೇಜಾರಾಯಿತು ಕೇಳಿ, ಏಕೆಂದರೆ ಅಷ್ಟು ಶ್ರಮ ವಹಿಸಿರ್ತಾರೆ, ಮುನ್ನೂರು ರೂಪಾಯಿ ಕೊಡಬೇಕಂದಾಗ ಹೊಟ್ಟೆ ಉರಿಯುತ್ತೆ. ಬಟ್ ಆದರೆ ಅವರು ನೆಕ್ಸ್ಟ್ ವರ್ಷವರೆಗೂ ಇಟ್ಕೊಳ್ಳಲ್ಲ ಮೇಡಮ್, ಆ ವರ್ಷ ಮಾಡಬೇಕು, ಆ ವರ್ಷ ಜನರಿಗೆ ತಲುಪಿಸ್ಬೇಕು ಅಂತಂದ್ಬಿಟ್ಟು ಆಗಲೇ ನಮಗೂ ತೃಪ್ತಿ ಸಿಗುತ್ತೆ. ಸುಮ್ಮನೆ ಹಳೆ ಗಣಪತಿಗಳೆಲ್ಲ ಇಟ್ಟು ಮಾರುವಂಥದ್ದು ಅಷ್ಟು ಬೇಜಾರಾಗುತ್ತೆ. ಅದಕ್ಕೋಸ್ಕರನೇ ಕೊನೆ ಕೊನೆಗೆ ನಾನು ಮುನ್ನೂರು ರೂಪಾಯಿಗೂ ಕೊಟ್ಬಿಟ್ಟಿದ್ದೀನಿ ಅಂತಂದರು. ಸೊ ಬೇಕಿದ್ದವರು ನೀವು ಹೋಲ್ಸೇಲಾಗಿ ಎಲ್ಲ ಗಣಪತಿಗಳು ಸಿಗ್ತವೆ, ನೀವೊಂದು ವ್ಯಾಪಾರವನ್ನು ಮಾಡ್ಕೋಬೋದು ನಿಮ್ಮ ಊರಲ್ಲಿ. ಇಲ್ಲ ನಾವು ಗಣಪತಿ ಕೂರಿಸೋರು ರಿಟೇಲ್ ಆಗಬೇಕು ಅಂತಂದರೂ ಕೂಡ ಒಂದೊಂದು ಗಣಪತಿನೇ ಬಂದು ತಗೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತೆ ಹೇಳ್ತಾ ಇದ್ದೀನಿ, ಇದೊಂದು ಸಂಪೂರ್ಣವಾಗಿ ಕುಲಕಸಬನ್ನು ಮಾಡ್ತಾ ಇರುವಂತಹ ಯುವಕರನ್ನು ಪ್ರೋತ್ಸಾಹ ಮಾಡಲಿಕ್ಕೋಸ್ಕರ ಮಾಡ್ತಾ ಇರುವಂತಹ ಒಂದು ಫ್ರೀ ಪ್ರಮೋಷನ್ ವಿಡಿಯೋ ಆಗಿರುತ್ತೆ. ಯಾವುದೇ ರೀತಿಯಾದ ಹಣ ತಗೊಂಡು ಮಾಡ್ತಾ ಇರುವಂತಹ ವಿಡಿಯೋ ಅಲ್ಲ. ಸೊ ಮಂಜು ಅವರಿಗೆ ನಮ್ಮ ಕಡೆಯಿಂದ ಒಂದು ಸಪೋರ್ಟ್ ಆಗಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ಬೇರೆ ಯಾರಿಗಾದರೂ ಗಣಪತಿ ಹಬ್ಬ ಮಾಡೋರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೀವು ಫೋನ್ ಮಾಡಿ ಗಣಪತಿಯನ್ನು ತಗೋಬೋದಾಗಿದೆ. ಧನ್ಯವಾದಗಳು. Thank you so much.